ಸ್ತುತೆ. ಸಂಸಾರೈಕ ನಿಮಿತ್ತಾಯ ಸಂಸಾರ ನಿಧನಾಯ ಚ ನಮಃ ಸಂಸಾರ ರೂಪಾಯ ಸಂಸಾರಾಯ ಶಂಭವೇ. ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಸಜ್ಜನ ಬಂಧುಗಳೇ, ಇವತ್ತು ಬಹಳ ಸಂತೋಷ ಅನ್ನಿಸಿದ್ದೇನು ಅಂತಂದ್ರೆ, ಈ ಕಾರ್ಯಕ್ರಮ ಶುಭಾರಂಭ ಮಾಡಬೇಕಿದ್ರೆ ವೈದಿಕರು ಪ್ರಾರ್ಥನೆಯನ್ನು ಮಾಡುತ್ತಾರೆ, ಅವರು ಅದರಲ್ಲಿ ಗೋಸೂಕ್ತದ ಮಂತ್ರಗಳನ್ನು ಪಠಿಸ್ತಾರೆ. ನಮಗೆ ಗೊತ್ತಿರಬೇಕು, ಗೋವಿನ ಬಗ್ಗೆ ಇವತ್ತೆಲ್ಲ ಕಾಳಜಿ ಆರಂಭ ಆದದ್ದು. ವೇದ ಕಾಲದಲ್ಲಿ ಕೂಡ ಗೋವಿನ ಬಗ್ಗೆ ಹೇಳ್ತಾರೆ. ಅದರಲ್ಲಿ ಹೇಳ್ತಾರೆ, ನೀನು ದುಷ್ಟರ ಕೈಗೆಲ್ಲ ನೀನು ಸಿಗಬಾರದು, ಸ್ವಚ್ಛಂದವಾಗಿ ವ್ಯವಹರಿಸಬೇಕು, ನಿನ್ನ ಕಾರಣದಿಂದ ಈ ನೆಲದ ಧರ್ಮ ಪ್ರಕ್ರಿಯೆಗಳು ನಡೀತವೆ ಅನ್ನೋದರ ಬಗ್ಗೆ ಗೋವಿನ ಅನೇಕ ಸಂಗತಿಗಳನ್ನು ಹೇಳ್ತಾ ಹೇಳ್ತಾ ಗೋವಿನ ಮಾಹಾತ್ಮ್ಯವನ್ನು ವೇದಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆ ಗೋವಿನ ಕುರಿತಾದಂತಹ ಮಂತ್ರಗಳನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಶುಭಾರಂಭಗೊಂಡದ್ದು ಕೂಡ ಬಹಳ ಮಹತ್ವಪೂರ್ಣ ಅಂತ ನಾನು ಭಾವಿಸ್ತೇನೆ. ಬಹುಶಃ ಪ್ರಾರ್ಥನೆ ಮಾಡಿದವರು ಆ ವಿಷಯವನ್ನು ಉಲ್ಲೇಖ ಮಾಡದೇ ಇದ್ರೂ ಕೂಡ ವೈದಿಕವಾದಂತಹ ಹಿನ್ನೆಲೆ ಗೋವಿಗೆ ಇರುವುದನ್ನು ಅವರು ಸೂಚ್ಯವಾಗಿ ಹೇಳುವ ಹಾಗೆ ಪ್ರಾರ್ಥನೆಯಿಂದ ಆರಂಭಗೊಂಡಿದೆ. ನಾವೆಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ಭಾರತೀಯ ಪರಂಪರೆಯಲ್ಲಿ ಕೈಗಳನ್ನು ನೋಡಬೇಕು, ಭೂಮಿಗೆ ನಮಸ್ಕಾರ ಮಾಡಬೇಕು ಅಂತೆಲ್ಲ ಹೇಳ್ತೇವೆ. ಮುಂದುವರೆದೊಂದು ಮಾತು ಹೇಳ್ತೇವೆ, ಏನು ಅಂತಂದ್ರೆ, ಕಪಿಲಾಂ ದರ್ಪಣಂ ಭಾನುಂ ಭಾಗ್ಯವಂತಂಚ ಭೂಪತಿಂ ಆಚಾರ್ಯಂ ಅನ್ನದಾತಾರಂ ಪ್ರಾತಃ ಪಶ್ಯೇತ್ ಪತಿವ್ರತಾಂ ಅಂತ. ಬೆಳಿಗ್ಗೆ ಎದ್ದ ತಕ್ಷಣ ಯಾರನ್ನು ನೋಡಬೇಕು ನಾವು ಅಂತ ಹೇಳುವಾಗ ಕಪಿಲಾಂ ದರ್ಪಣಂ ಭಾನುಂ ಭಾಗ್ಯವಂತಂಚ ಭೂಪತಿಂ ಅಂತ ಎಲ್ಲದನ್ನೂ ಹೇಳ್ತಾ ಮೊದಲು ಹೇಳಿದ್ದು ಕಪಿಲಾಂ. ಕಪಿಲಾಂ ಅಂದ್ರೆ ಗೋಮಾತೆಯ ದರ್ಶನವನ್ನು ನೀನು ಮಾಡಬೇಕು. ಬಹುಶಃ ನಮಗೆ ಇವತ್ತು ನಾವು ವಿಜ್ಞಾನ, ನಾವೆಲ್ಲ ಬುದ್ಧಿವಂತರು ಅಂತ ತಿಳ್ಕೊಳ್ತೇವೆ. ಪ್ರಾಚೀನರು ಎಷ್ಟು ಬುದ್ಧಿವಂತರಾಗಿದ್ದರು ಅಂತಂದ್ರೆ ಅವರ ಮನೆಯಲ್ಲಿ ಮನೆಗೆ ಅಭಿಮುಖವಾಗಿದ್ದದ್ದೇ ಹಟ್ಟಿ. ಆದ್ದರಿಂದ ಬೆಳಿಗ್ಗೆದ್ದು ಬಂದವರು ಮೊದಲು ಗೋವಿನ ಮುಖವನ್ನು ನೋಡುತ್ತಾ ಇದ್ರು. ಆ ಮೂಲಕ ನಮಗೆ ಅನುಗ್ರಹ ಆಗುತ್ತದೆ ಅಂತ ನಂಬುತ್ತಿದ್ರು. ಯಾಕೆಂದ್ರೆ ಅದಕ್ಕೆ ಇನ್ನೊಂದು ಕಾರಣ ಉಂಟು. ಸರ್ವೇ ಸಾಮಾನ್ಯವಾಗಿ ತಿಳಿದವರು ಒಂದು ಮಾತು ಹೇಳ್ತಾರೆ, ಯಾವುದೇ ಒಂದು ಪ್ರಾಣಿ ಪಕ್ಷಿ ಇತ್ಯಾದಿಗಳನ್ನು ಮನೆಯಲ್ಲಿ ಸಾಕುವುದಕ್ಕೆ ನಿಷೇಧ ಉಂಟು, ಕೂಡಿ ಕೂಡಿ ಹಟ್ಟಿ ಹಾಕಿ. ಆದರೆ ಗೋವಿನ ಬಗ್ಗೆ ವಿಷಯ ನಿಷೇಧ ಏನೂ ಇಲ್ಲ. ಗೋವನ್ನು ನಾವು ಸಲಹುತ್ತೇವೆ. ಸಲಹಿದಂತಹ ಗೋವು ಮನುಷ್ಯನಿಗೆ ಏನು ಅನುಗ್ರಹ ಮಾಡುತ್ತದೆ ಅಂತ ಕೇಳಿದ್ರೆ, ತನ್ನ ಜೀವಿತಾವಧಿಯಲ್ಲಿ ತನ್ನಲ್ಲಿ ಸನ್ನಿಹಿತವಾದಂತಹ ದೇವತಾ ಸಾನ್ನಿಧ್ಯದ ಮೂಲಕ ಅನುಗ್ರಹ ಮಾಡುವುದು. ಇನ್ನು ಮನೆಗೆ ಬರಬಹುದಾದಂತಹ ಅರಿಷ್ಟ ಇದ್ರೆ ಅದನ್ನು ಗೋವು ಸ್ವೀಕರಿಸಿ ಮನೆಯ ಯಜಮಾನನನ್ನು ರಕ್ಷಿಸ್ತದಂತೆ. ನಾವೆಲ್ಲ ತುಂಬ ಭಾವುಕರಾಗುತ್ತೇವೆ. ಯಾಕೆ ಅಂದ್ರೆ, ಒಂದು ಮನೆಯಲ್ಲಿ ಕೇಳಿದ್ದೆ ನಾನು, ಅವರ ಮನೆಯಲ್ಲಿ ದನ ಸಾಯ್ತಾ ಇತ್ತು. ಒಂದು ದನ ಸತ್ತೋಯ್ತು, ಏನೋ ಆಯ್ತು ಅಂತ ಸುಮ್ಮನಿದ್ರು. ಎರಡನೇ ದನ ಸತ್ತೋಯ್ತು. ಆವಾಗ ಅವರು ಹೋಗಿ ಒಂದು ಕಡೆಯಲ್ಲಿ ಕೇಳ್ತಾರೆ, ಯಾಕೆ ಹೀಗಾಗುತ್ತಾ ಉಂಟು ಅಂತ. ಆಗ ಜ್ಯೋತಿಷ್ಕರು ಹೇಳಿದ್ರಂತೆ, ನಿಮ್ಮ ಮನೆಯ ದನ ರೋಗ ಬಂದು ಸತ್ತದ್ದಲ್ಲ, ಯಥಾರ್ಥಕ್ಕೂ ನಿಮ್ಮ ಮನೆಗೊಂದು ದೊಡ್ಡ ಕಂಟಕ ಇತ್ತು, ಆದರೆ ನಿಮಗೆ ಬರುವ ಕಂಟಕವನ್ನು ಪರಿಹರಿಸುವುದಕ್ಕೆ ಗೋಮಾತೆ ಬಲಿಯಾದ್ಲು ಅಂತ ಹೇಳಬೇಕಿದ್ರೆ ಮನೆಯವರು ಕಣ್ಣೀರು ಹಾಕ್ತಾ ಇದ್ರು.
ಅದಕ್ಕೆ ನಾವು ಗೋವನ್ನು ಅಮ್ಮ ಅಂತ ಕರೆದದ್ದು. ಯಾಕೆ ಅಂತ ಕೇಳಿದ್ರೆ, ಜಗತ್ತಿನಲ್ಲಿ ಯಾವತ್ತೂ ಕೂಡ ಅಷ್ಟೇ, ಒಂದು ಮಗುವಿಗೆ ಕಷ್ಟ ಬರ್ತದೆ ಅಂತಾದ್ರೆ ಆ ಕಷ್ಟ ನನಗೆ ಬರಲಿ ಅಂತ ಮುಂದೆ ನಿಲ್ಲುವುದು ಜಗತ್ತಿನಲ್ಲಿ ತಾಯಿ ಮಾತ್ರ, ಇನ್ನೊಬ್ಬರು ನಿಲ್ಲುವುದಕ್ಕೆ ಸಾಧ್ಯ ಇಲ್ಲ. ಹಾಗೆ ತನಗೆ ಸಾಕಿದವನಿಗೆ ಋಣಿಯಾಗುವುದರ ಜೊತೆ ಜೊತೆಗೆ ನಮಗೆ ಮಾತೃಸ್ಥಾನೀಯಳಾಗಿ ಒಂದು ಕುಟುಂಬಕ್ಕೆ ಬರುವ ದುಷ್ಟಾರಿಷ್ಟವನ್ನು ತಾನೂ ಸ್ವೀಕರಿಸಿ ಯಜಮಾನನಿಗೆ ಒಳಿತು ಮಾಡುವಂತಹ ಜೀವಸಂಕುಲದ ಶ್ರೇಷ್ಠ ಪ್ರಾಣಿ ಇದ್ರೆ ಅದನ್ನು ಗೋವು ಅಂತಲೇ ನಾವು ಅಂಗೀಕರಿಸಬೇಕು. ಅದರಿಂದ ಬೇರೆ ಉದಾಹರಣೆ ಇಲ್ಲ. ಇನ್ನೊಂದು, ನಮಗೆ ಸಹಜವಾಗಿ ಗೋವು ಮಾತ್ರ ಅಂಬ ಅಂತ ಕರೆಯುವುದು, ಬೇರೆ ಯಾವ ಪ್ರಾಣಿಯೂ ಕರೆಯುವುದಿಲ್ಲ. ಅಂದ್ರೆ ಯಾವತ್ತೂ ಕೂಡ ಕರು, ನಾವು ಈ ಶಾಸ್ತ್ರ ಪುರಾಣ ಇತಿಹಾಸಗಳ ಬಗ್ಗೆ ನಾವು ನೋಡಿದ್ರೆ ಗೋವಿನ ಹೂಂಕಾರದಲ್ಲಿ ಕೂಡ ದೇವತಾ ಸಾನ್ನಿಧ್ಯ ಉಂಟು ಅಂತ ಹೇಳಿದವರು ನಾವು. ಗೋವಿನ ಹೆಜ್ಜೆ ಹೆಜ್ಜೆ ಎಲ್ಲಿವರೆಗೆ ಅಂತಂದ್ರೆ, ಗೋವು ಯಾವ ನೀರನ್ನು ದಾಟಿಕೊಂಡು ಬರುತ್ತದೆ ಅದರಲ್ಲಿ ಗಂಗೆಯ ಸಾನ್ನಿಧ್ಯವಿದ್ರೆ ಗೋಮಯದಲ್ಲಿ ಲಕ್ಷ್ಮಿಯ ಸಾನ್ನಿಧ್ಯವಿರುತ್ತದೆ ಅಂತ ಹೇಳಿಕೊಂಡು ಬಂದವರು ನಾವು. ಗೋವು ನಡೆದಾಡದಂತಹ ಧೂಳಿನಲ್ಲಿ ಭಾಗ್ಯದೇವತೆಯ ಸಾನ್ನಿಧ್ಯ ಉಂಟು ಅಂತ ನಂಬಿದವರು ನಾವು. ಹಾಗಾಗಿ ನಮ್ಮಲ್ಲಿ ಅತ್ಯಂತ ಶ್ರೇಷ್ಠವಾದ ಮುಹೂರ್ತ ಯಾವುದು ಅಂತ ಕೇಳಿದ್ರೆ ಗೋಧೂಳಿ ಮುಹೂರ್ತ ಅಂತ ಹೇಳ್ತಾರೆ. ಈ ಬಹುಶಃ ನೀವೆಲ್ಲ ಗಮನಿಸಿರಬಹುದು, ಧರ್ಮಸ್ಥಳದಲ್ಲಿ ಸಾಮೂಹಿಕ ವಿವಾಹ ಪ್ರತಿ ವರ್ಷ ಸಾಯಂಕಾಲ ಗೋಧೂಳಿ ಮುಹೂರ್ತಕ್ಕೆ ನಡೆಯುವುದು. ಒಂದು ಬಾರಿ ಹೀಗೆ ಮಾತನಾಡಬೇಕಿದ್ರೆ ಕೇಳಿದೆ, ಈ ಮದುವೆಯನ್ನು ಸಾಯಂಕಾಲವೇ ಇಡುವುದಕ್ಕಿಂತ ಬೆಳಿಗ್ಗೆ ಇಟ್ಟರೆ ಮಧ್ಯಾಹ್ನ ಊಟ ಮಾಡಿ ಜನ ಹೋಗುವುದಲ್ಲ ಅಂತ. ಅದಕ್ಕೆ ಧರ್ಮಸ್ಥಳದ ಹೆಗ್ಗಡೆ ಅವರೊಂದು ಮಾತು ಹೇಳಿದ್ರು, ಏನು ಅಂತಂದ್ರೆ, ಈ ಮುಹೂರ್ತದ ಬಗ್ಗೆ ನಾವು ಚಿಂತನೆ ಮಾಡಿದ್ದೇವೆ. ಜ್ಯೋತಿಷ್ಕರನ್ನು ಕೇಳಿದಾಗ ಅವರು ಹೇಳ್ತಾರೆ ನಮಗೆ, ನೀವು ಗೋಧೂಳಿ ಮುಹೂರ್ತದಲ್ಲಿ ಮಾಡಿದ್ರೆ ಬೇರೆ ಯಾವ ಲಗ್ನವನ್ನು ನೀವು ನೋಡಬೇಕಾದದ್ದಿಲ್ಲ. ಯಾಕೆ ಅಂದ್ರೆ ಗೋಧೂಳಿ ಮುಹೂರ್ತ ಜಾತಕ ಹೊಂದಾಣಿಕೆ ಆಗಿದೆಯೋ ಆಗಿಲ್ವೋ ಅಥವಾ ಅವರಿಗೆ ಯಾವುದೇ ಗ್ರಹಚಾರಗಳುಂಟೋ ಎಲ್ಲ ದೋಷವನ್ನ ನಿವೃತ್ತಿ ಮಾಡಬಲ್ಲ ಸಾಮರ್ಥ್ಯ ಗೋಧೂಳಿ ಮುಹೂರ್ತಕ್ಕೆ ಇರುವುದರಿಂದ ಕ್ಷೇತ್ರದಲ್ಲಿ ನಾವು ಗೋಧೂಳಿ ಮುಹೂರ್ತಕ್ಕೆ ಮದುವೆ ಮಾಡುತ್ತೇವೆ ಅಂತಂದ್ರು. ಯೋಚನೆ ಮಾಡಿ, ಗೋಧೂಳಿ ಅಂತಂದ್ರೆ ಏನು ವಿಸ್ಮಯ ಅಲ್ಲ. ಮೇಯುವುದಕ್ಕೆ ಹೊರಟಂತಹ ಗೋವುಗಳು, ಹಿಂಡು ಹಿಂಡು ಗೋವುಗಳು ಮುಸ್ಸಂಜೆಯ ಹೊತ್ತು ಮರಳಿ ಓಡಿ ಬರುವಾಗ ಅಲ್ಲಿಂದ ಧೂಳು ಏಳುವಂತಹ ಸಮಯ ಅದು. ಹಾಗಾದ್ರೆ ಆ ಗೋವಿನ ಪಾದದ ಧೂಳಿಯಲ್ಲಿ ಭಾಗ್ಯದೇವತೆಯ ಸಾನ್ನಿಧ್ಯ ಇದ್ದು ಮನುಷ್ಯನ ದುಷ್ಟಾರಿಷ್ಟವನ್ನು ಪರಿಹಾರ ಮಾಡುವುದಾದ್ರೆ ಗೋವು ನಮ್ಮ ಪಾಲಿಗೆ ದೇವರಲ್ಲದೆ ಇನ್ನೇನು. ಈ ಪ್ರಪಂಚದಲ್ಲಿ ಇನ್ನೊಂದು ಅರ್ಥೈಸಿಕೊಳ್ಳಬೇಕಾದ್ದೇನು ಅಂದ್ರೆ, ಬಹಳ ಚೆನ್ನಾಗಿ ಹೇಳ್ತಾರೆ, ಭುಕ್ತ್ವಾ ತೃಣಾನಿ ಶುಷ್ಕ ಭುಕ್ತ್ವಾ ತೃಣಾನಿ ಶುಷ್ಕಾನಿ ಪೀತ್ವಾ ತೋಯಂ ಜಲಾಶಯಾತ್ ದುಗ್ಧಂ ದದಾತಿ ಲೋಕೇಭ್ಯಃ ಗಾವೋ ವಿಶ್ವಸ್ಯ ಮಾತರಃ ಅಂತ. ನಮ್ಮಲ್ಲಿ ಗೋವು ಅದೆಲ್ಲ ಪಾಪ ನೀರು ಕುಡಿಯುತ್ತದೆ, ಎಲ್ಲ ಹುಲ್ಲು ತಿನ್ನುತ್ತದೆ, ನಂಬಿದಂತಹ ಸಾಕಿದಂತಹ ಮನುಷ್ಯನಿಗೆ ಅಮೃತ ತುಲ್ಯವಾದಂತಹ ಹಾಲನ್ನು ಕೊಡುತ್ತದೆ. ಆದ್ರಿಂದ ಜಗತ್ತನ್ನು ಜಗತ್ತಿನ ತಾಯಿ ಅಂತ ಗೋವನ್ನು ಕರೆದ್ರಂತೆ. ಗೋವಿನ ವಿಶೇಷತೆ ಏನು ಅಂತಂದ್ರೆ, ಇವತ್ತು ನೋಡ್ತೇವಲ್ಲ, ಗೋ ಹತ್ಯೆ ಮಾಡುವುದು, ಗೋವು ಕಂದು ಕದಿಯುವುದೆಲ್ಲ ಆ ಗೋವನ್ನು ಕದಿಯುವವನಿಗೆ, ಗೋವನ್ನು ಕಡಿಯುವವನಿಗೂ ಸಮೇತ ತನ್ನ ಬದುಕಿನ ಕೊನೆಯ ಕ್ಷಣದವರೆಗೆ ಗೋವು ಹಾಲನ್ನೇ ಕೊಟ್ಟದ್ದು ಹೊರತು ವಿಷ ಕೊಡಲಿಲ್ಲ. ಒಬ್ಬ ಕಡಿಯುವುದಕ್ಕೆ ಕತ್ತಿ ಹಿಡ್ಕೊಂಡು ಬಂದವನಿಗೂ ಕೂಡ ಅದಕ್ಕಿಂತ ಒಂದು ಕ್ಷಣ ಮೊದಲು ಅವನು ಅದೇ ಗೋವಿನ ಹಾಲನ್ನು ಆತ ಕುಡಿದಿರುತ್ತಾನೆ. ಆದ್ರಿಂದ ಇಲ್ಲಿ ಕೃತಜ್ಞರು ಯಾರು ಅಂತ ನಾವು ಅರ್ಥ ಮಾಡಿಕೊಳ್ಬೇಕಾದದ್ದು. ಅಂದ್ರೆ ನಮ್ಮಲ್ಲಿ ಎಷ್ಟು ಆ ಗೋವನ್ನು ಗೌರವಿಸ್ತಾರೆ ಅಂತಂದ್ರೆ, ಯಾರು ಗೋವಿನ ತಲೆ ಕಡಿಯುತ್ತಾನೋ ಅವನು ಹೆತ್ತ ತಾಯಿಯ ತಲೆ ಕಡಿದದಕ್ಕೆ ಸಮಾನ ಅನ್ನುವ ಭಾವ ನಮ್ಮ ಈ ಭಾರತೀಯ ಪರಂಪರೆಯಲ್ಲಿ ಉಂಟು. ಯಾಕೆಂದ್ರೆ ಪ್ರಶ್ನೆಗಳು ಮತ್ತೊಂದು ಮಗದೊಂದು ಸಾವಿರ ಹುಟ್ಟಬಹುದು, ಅದಲ್ಲ. ಒಂದು ಭ ಒಂದು ನೆಲದಲ್ಲಿ, ಒಂದು ಸಂಸ್ಕೃತಿಯಲ್ಲಿ ಯಾವುದನ್ನು ಹೇಗೆ ಭಾವನಾತ್ಮಕವಾಗಿ ಗ್ರಹಿಸ್ತೇವೆ ಅನ್ನುವುದಷ್ಟೇ ಮುಖ್ಯ. ಯಾಕಂದ್ರೆ ನಾನು ಬಹುಶಃ ಮಾತೃವಂದನ ಅನ್ನುವ ಕಾರ್ಯಕ್ರಮದ ಮೂಲಕ ಸುಮಾರು ಮೂವತ್ತು ನಲವತ್ತು ಸಾವಿರ ಮಕ್ಕಳ ಜೊತೆ ನಾನು ಮಾತನಾಡುತ್ತಾ ಬಂದೆ. ಒಂದ್ ದಿವಸ ಒಬ್ರು ಕೇಳ್ತಾರಂತೆ, ನೀವದೇನು ಮಾತೃವಂದನ ಅಂತ ಮಾಡುದಂತೆ, ಅಮ್ಮನನ್ನು ಕೂರಿಸುದಂತೆ, ಅಪ್ಪನನ್ನು ಕೂರಿಸಿ ಕಾಲು ತೊಳೆಯುದಂತೆ, ನೀರು ತಲೆಗೆ, ಹುಚ್ಚಲ್ವಾ? ಈ ಪ್ರಪಂಚದಲ್ಲಿ ಗಂಡು ಹೆಣ್ಣು ಸೇರಿದ್ರೆ ಮಕ್ಕಳು ಹುಟ್ಟುತ್ತಾರೆ, ದೊಡ್ಡ ವಿಷಯ ಏನುಂಟು, ಅದರಲ್ಲಿ ಎಂಥದ್ದು ನಿಮ್ಮದು ವಿಚಿತ್ರ ಅಂತ. ಆದ್ರೆ ನಾವು ಎಣಿಸಬೇಕಾದ್ದು ಏನು ಅಂತ ಕೇಳಿದ್ರೆ, ನಮ್ಮಲ್ಲೊಂದು ಮಾತಿತ್ತಲ್ಲ, ಯುದ್ಧಕ್ಕೆ ಹೊರಟಂತಹ ಸೈನಿಕ, ಸಮುದ್ರದಲ್ಲಿ ಹೊರಟಂತಹ ನಾವಿಕ, ಹೆರುವುದಕ್ಕೆ ಹೋದಂತಹ ಹೆಣ್ಣು ಮರಳಿ ಬರ್ತಾರೆ ಅನ್ನುವ ನಿಶ್ಚಯ ಇಲ್ಲ ಅಂದ್ರೆ ಅದರ ಅರ್ಥ ಅವರ ಪ್ರಾಣವನ್ನು ಪಣಕ್ಕಿಟ್ಟು ಅವರ ಕೆಲಸವನ್ನು ಮಾಡಬೇಕು ಅಂತ. ಹಾಗಿದ್ರೆ ತನ್ನ ಜೀವವನ್ನೇ ಪಣವಾಗಿಟ್ಟು ನಮಗೆ ಜನ್ಮ ಕೊಟ್ಟ ಅಮ್ಮನ ಪಾದ ತೊಳೆಯದೆ ಇನ್ಯಾರ ಪಾದ ತೊಳೆಯಬೇಕಾದದ್ದು ನಾವು? ಹಾಗೆಯೇ ತನ್ನ ಬದುಕಿನುದ್ದಕ್ಕೂ ಕೂಡ ತನ್ನ ಹಾಲನ್ನು ಈ ಲೋಕದ ಹಿತಕ್ಕಾಗಿ ಧಾರೆ ಎರೆಯುವ ಗೋಮಾತೆಯನ್ನು ಅಮ್ಮ ಅಂತ ಕರೆಯದೆ ಇನ್ಯಾರನ್ನು ಕರೆಯಬೇಕು ನಾವು? ಹಾಗಾಗಿ ಹಿರಿಯರು ಹೇಳ್ತಾ ಬಂದರು, ಪರೋಪಕಾರಕ್ಕಾಗಿ ಬದುಕಬೇಕು ಹೇಗೆ ಅಂತ ಹೇಳುವಾಗ ಹಿರಿಯರು ಉದಾಹರಣೆ ಕೊಟ್ಟದ್ದು ಗೋವನ್ನೇ. ಪರೋಪಕಾರಾರ್ಥಂ ಇದಂ ಶರೀರಂ, ನಮ್ಮ ಜೀವನ ದೇಹ ಇದು ಪರೋಪಕಾರಾರ್ಥಕ್ಕಾಗಿ ಇರಬೇಕು. ಯಾಕೆ ಅಂತಂದ್ರೆ ಹರಿಯುವ ನದಿ ಅದು ಪರೋಪಕಾರಕ್ಕಾಗಿ ಹರಿಯಿತು, ಮರ ಪರೋಪಕಾರಕ್ಕಾಗಿ ಹಣ್ಣುಗಳನ್ನು ಕೊಟ್ಟಿತು, ಒಬ್ಬಾಕೆ ಗೋಮಾತೆ ಪರೋಪಕಾರಕ್ಕಾಗಿ ಹಾಲನ್ನು ಕೊಡುತ್ತಾಳೆ. ಆದ್ದರಿಂದ ಮನುಷ್ಯನ ದೇಹ ಅದು ಪರೋಪಕಾರಕ್ಕಾಗಿ ವಿನಿಯೋಗ ಆಗಬೇಕು ಅಂತ ಸುಭಾಷಿತಕಾರ ಹೇಳುತ್ತಾನೆ. ಹಾಗಿದ್ರೆ ಈ ಗೋವಿನ ಬಗ್ಗೆ ನಾವೆಲ್ಲ ಇವತ್ತು ಭಾಷಣ ಮಾಡಬೇಕಾದ ಅಗತ್ಯ ಇಲ್ಲ. ಯಾಕೆ ಅಂತ ಕೇಳಿದ್ರೆ, ಈ ನೆಲದಲ್ಲಿ ಗೋವಿನ ಆರಾಧನೆ, ಗೋವನ್ನು ಸಾಕುವುದು, ಗೋವಿನ ಕುರಿತಾದಂತಹ ಪೂಜನೀಯ ಭಾವ ಇದೇನು ಹೊಸತಲ್ಲ, ನಮ್ಗೆಲ್ಲರಿಗೂ ಗೊತ್ತಿದೆ. ಯಾಕೆಂದ್ರೆ ಪುಟ್ಟ ಮಕ್ಕಳಿಂದ ಅಮ್ಮನ ಎದೆ ಹಾಲು ಕುಡಿದ ಮಗುವೆ ದನದ ಕೆಚ್ಚಲಿಗೆ ಬಾಯಿ ಹಾಕಿ ಹಾಲು ಕುಡಿಯುವ ದೃಶ್ಯವನ್ನು ಈ ಪ್ರಪಂಚದಲ್ಲಿ ಕಂಡವರೇ ನಾವು. ನಮಗೇನು ಅದ್ಭುತ ಅಂತ ಅನ್ನಿಸ್ಲಿಲ್ಲ. ಗೋವಿನ ಮೈದಡವುದರಲ್ಲಿ ನಮಗೆ ಆನಂದ ಉಂಟು ಅಂತ ಎಲ್ಲಿವರೆಗೆ ಅಂದ್ರೆ ಗೋದಾನದ ಪುಣ್ಯವನ್ನು ಹೇಳುವಾಗ ಹೇಳ್ತಾರೆ, ಒಬ್ಬ ಯೋಗ್ಯವಾದಂತಹ ಗೋವನ್ನು ದಾನ ಮಾಡಿದರೆ ಗೋವಿನ ಮೈಯಲ್ಲಿ ಎಷ್ಟು ರೋಮಗಳಿವೆ ಅಷ್ಟು ವರ್ಷಗಳ ಕಾಲ ಆತ ಮೋಕ್ಷದ ಸುಖವನ್ನು ಹೊಂದುತ್ತಾನೆ ಅಂತ ಗೋದಾನದ ಬಗ್ಗೆ ಮಾತನಾಡುತ್ತಾರೆ. ನಿಮಗೆ ಗೊತ್ತಿರಲಿ, ಬಹುಶಃ ಪಕ್ಕದ ಕಾರ್ಕಳದ ಪಕ್ಕದ ಬಜಗೋಳಿಯಲ್ಲಿ ರವೀಂದ್ರ ಶೆಟ್ಟಿಯವರು ಗೋದಾನ ಮಾಡ್ತಾರೆ. ಆ ಪ್ರಕ್ರಿಯೆ ಹೇಗಿರ್ತದೆ ಅಲ್ಲಿ ಅಂತ ಕೇಳಿದ್ರೆ, ಆ ಅವರ ಪರಿಸರದಲ್ಲಿ ಒಂದಿಷ್ಟು ಯಾರಾದರೂ ದನಗಳನ್ನು ಕದಿಯುವವರು ಹೇಗೂ ಇರ್ತಾರೆ, ದನ ಕದ್ದುಕೊಂಡು ಹೋಗ್ತಾರೆ, ಇಲ್ಲ ದನ ಸಾಯ್ತದೆ. ಆ ಬಡ ಕುಟುಂಬಕ್ಕೆ ದನವೇ ಆಶ್ರಯ ಅಂತ ಇದ್ದ ಯಾವ ಮನೆ ಉಂಟು, ಆ ಮನೆಗೆ ಗೋವನ್ನು ಉಚಿತವಾಗಿ ಕೊಡುವಂತ ಕಾರ್ಯಕ್ರಮ. ಅದು ಹೇಗೆ ಅಂತ ಕಂಡ್ರೆ, ಎಲ್ಲೋ ಸಿಕ್ಕಿದನ್ನು ತಂದು ಕೊಡುವುದು ಅಂತಲ್ಲ. ಬರುವ ವರ್ಷ ಗೋದಾನ ಮಾಡಬೇಕಿದ್ರೆ ಈ ವರ್ಷ ಅವರು ಹುಡುಕ್ಲಿಕ್ಕೆ ಶುರು ಮಾಡುತ್ತಾರೆ. ಆ ದನ ತುಂಬಾ ಹಾಯಬಾರದು, ಒಂದ ಗಬ್ಬದ್ದಾಗಿರ್ಬೇಕು, ಇಲ್ಲ ಅದು ಕರು ಹಾಕಿರ್ಬೇಕಷ್ಟೇ, ಒಳ್ಳೆಯ ಹಾಲು ಕೊಡಬೇಕು, ಸಾಧುವಾದ ದನ ಇರಬೇಕು. ಹಾಗಾಗಿ ಮುದಿಯಾದ ದನವನ್ನು ಕೊಡುವುದಲ್ಲ. ಅಂದ್ರೆ ಆ ದನವನ್ನು ಪಡ್ಕೊಂಡವ ಆ ಮೂಲಕ ಜೀವನ ನಿರ್ವಹಣೆ ಮಾಡುವುದಕ್ಕೆ ಸಾಧ್ಯವಾಗುವಂತಹ ಗೋವುಗಳನ್ನು ಅವರ ಮನೆಯಲ್ಲಿ ಅವರೇ ಪೂಜೆ ಮಾಡಿ ಗೋವುಗಳನ್ನು ಸಾಕುವವರಿಗೆ ಕೊಡುತ್ತಾರೆ. ಅದೊಂದು ಧಾರ್ಮಿಕ ಕಾರ್ಯಕ್ರಮದ ಹಾಗೆ ಅವರ ಮನೆಯಂಗಳದಲ್ಲಿ ನಡೆಯುತ್ತದೆ. ಬಹುಶಃ ಅವರ ಮನೆಯ ಹೆಸರು ಅಂಬಿದಡಿಯ, ಅಂಬಿಗುಂಡಿ ಅಂತದ್ದು ಉಂಟು ಅವರ ಆ ಮನೆಯ ವಾತಾವರಣಕ್ಕೆ ಹೆಸರು. ಅಂದ್ರೆ ಅವ್ರು ಹೇಳ್ತಾರೆ, ಯಾವಾಗ ನಾನು ಈ ಕಾರ್ಯಕ್ರಮವನ್ನು ಆರಂಭ ಮಾಡಿದೆ ದೇವರು ನನ್ನ ಕೈ ಹಿಡದ ಅಂತ ಅವರು ಅತ್ಯಂತ ತೃಪ್ತಿಯಿಂದ ಹೇಳ್ತಾರೆ. ಹಾಗೆ ಒಂದು ಗೋವನ್ನು ದಾನ ಮಾಡಬೇಕಿದ್ರೆ ಅಂಥದ್ದೊಂದು ಯೋಚನೆಯನ್ನು ಹೇಳಿದರು. ಇನ್ನು ನಮಗೆ ಅಶ್ವತ್ಥ ಪ್ರದಕ್ಷಿಣೆ ಬರುವಾಗ ನಮಗೆಲ್ಲರೂ ಹೇಳಿಕೊಟ್ಟಿದ್ದಾರೆ, ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ಶಿವರೂಪಿಣೆ ಅಗ್ರತ ಶಿವ ಮಧ್ಯತೋ ವಿಷ್ಣು ರೂಪಿಣೆ ಅಗ್ರತ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ ಅಂತ. ಹಾಗೆ ಗೋವಿನ ಬಗ್ಗೆ ಹೇಳುವಾಗ ಹೇಳ್ತಾರೆ, ಗೊಂಬಿನ ಮೂಲ ಮಧ್ಯ ಮತ್ತು ಅಗ್ರಭಾಗಗಳಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರ ಸಾನ್ನಿಧ್ಯ ಉಂಟು ಅಂತ. ಬಹುಶಃ ಗೋವಿನ ದೇಹದಲ್ಲಿರುವ ದೇವತೆಗಳ ಚಿತ್ರಗಳನ್ನು ನೀವು ಅಲ್ಲಲ್ಲಿ ನೋಡ್ತೀರಿ, ಅನೇಕರು ಹೇಳುವುದನ್ನು ನೀವು ಕೇಳಿರ್ತೀರಿ. ಒಟ್ಟಾರೆಯಾಗಿ ತಾತ್ಪರ್ಯ ಏನು ಅಂತ ಕೇಳಿದ್ರೆ, ಹಾಗಿದ್ರೆ ಗೋವನ್ನು ದೇವರು ಅಂತ ಹೇಳುವ ತಾತ್ಪರ್ಯ ಏನು ಅಂತ ಕೇಳಿದ್ರೆ, ನಮ್ಮ ಭಾರತೀಯ ಪರಂಪರೆಯಲ್ಲಿ ಯಾರು ನಮ್ಮ ಬದುಕಿಗೆ ಕಾರಣ ಆಗ್ತಾರೆ, ಯಾರು ನಮಗೆ ಕಷ್ಟ ಕಾಲದಲ್ಲಿ ಧೈರ್ಯ ತುಂಬುತ್ತಾರೆ, ಯಾರು ಹಸಿದಾಗ ಅನ್ನ ಕೊಡುತ್ತಾರೆ, ಬಾಯಾರಿದಾಗ ನೀರು ಕೊಡುತ್ತಾರೆ, ಇವರೆಲ್ಲರನ್ನೂ ಕೂಡ ಜನ್ಮಕ್ಕೆ ಕೊಟ್ ಜನ್ಮ ಕೊಟ್ಟ ತಂದೆಗೆ ಸಮಾನ ಗೌರವಿಸಬೇಕು ಅನ್ನುವ ಪರಂಪರೆ ನಮ್ಮದು. ಆದ್ರಿಂದಲೇ ನಮ್ಮಲ್ಲಿ ಬಂದದ್ದು ಜನಿತಾಚ ಉಪನೇತಾಚ ಯಶ್ಚ ವಿದ್ಯಾಂ ಪ್ರಯಚ್ಛತಿ ಅನ್ನದಾತ ಭಯತ್ರಾತ ಪಂಚೈತೆ ಪಿತರಃ ಸ್ಮೃತಾಃ ಅಂತ. ಇವರನ್ನೆಲ್ಲ ತಂದೆಗೆ ಸಮಾನ ಗೌರವಿಸಬೇಕು ಅಂತ. ಆ ದೃಷ್ಟಿಯಿಂದ ಯೋಚನೆ ಮಾಡಿದರೆ ಅಮ್ಮನ ನಂತರದಲ್ಲಿ ನಮಗೆ ಹಾಲುಣಿಸಿ ಬದುಕು ಕೊಟ್ಟ ಗೋವನ್ನು ಅಮ್ಮ ಅಂತ ಕರೆದು ಅವಳು ನಮ್ಮ ಬದುಕಿನ ಅವಿಭಾಜ್ಯ ಅಂಗ ಅಂತ ಅವಳನ್ನು ಪೋಷಿಸ್ತಾ ಬಂದಂಥದ್ದು ನಮ್ಮ ಪರಂಪರೆ. ಇನ್ನೊಂದು ವಿಶೇಷ ಏನು ಅಂತ ಕೇಳಿದ್ರೆ, ಈ ದನವಿಲ್ಲದಂತಹ ಮನೆ ಮಸಣ ಅಂತ ಅತ್ರಿ ಸಂಹಿತೆ ನಮಗೆ ಎಚ್ಚರಿಸ್ತದೆ. ಯಾರ ಮನೆಯಲ್ಲಿ ಬಂಧುಗಳಿಲ್ವೋ ಅವರ ಮನೆಯಲ್ಲಿ ಗೋವನ್ನು ಸಾಕಿದ್ರೆ ಆ ಬಂಧುವಿನ ಸ್ಥಾನವನ್ನು ಗೋಮಾತೆ ತುಂಬುತ್ತಾಳೆ ಅಂತ ಬಲ್ಲವರು ಆಡುತ್ತಾರೆ. ಇದಕ್ಕೂ ದೃಷ್ಟಾಂತವನ್ನು ಕಂಡಿದ್ದೇನೆ. ಒಂದು ಮನೆಯಲ್ಲಿ ಗೋವು ಸಾಕ್ತಿದ್ರು ಅವರು. ಅವರಿಗೆ ಗೋವಿನ ಬಗ್ಗೆ ಎಷ್ಟು ಪ್ರೀತಿ ಇತ್ತು ಅಂತಂದ್ರೆ, ಅವರು ಮನೆಯಲ್ಲಿ ಮಲ್ಕೊಳ್ಳುದು, ಮನೆಯ ಚಾವಡಿಯಲ್ಲಿ ಮಲ್ಕೊಂಡು ದನವನ್ನು ಹಟ್ಟಿಯಲ್ಲಿ ಹಗ್ಗ ಬಿಚ್ಚಿಟ್ಟಿರ್ತಾರೆ. ಆದ್ರೆ ಒಮ್ಮೆ ಹೆಸರು ಕರೆದ್ರೆ ಸಾಕು, ಅದು ಸೀದಾ ಬರ್ತದೆ ಚಾವಡಿಗೆ. ಇವರು ಬಾಯಿಯಲ್ಲಿ ಬಿಸ್ಕೆಟ್ ಅನ್ನು ಅರ್ಧ ಇಟ್ಟುಕೊಂಡು ಮಲ್ಕೊಂಡಿರ್ತಾರೆ. ಆ ಗೋವು ಬಂದು ಅವರ ಬಾಯಿಯಿಂದ ಬಿಸ್ಕೆಟ್ ಅನ್ನು ಕಚ್ಚಿ ತಿನ್ನುವುದನ್ನು ನಾನು ನೋಡಿದ್ದೇನೆ. ಅಂದ್ರೆ ಮನೆಯಲ್ಲಿ ಸಾಕುವ ಗೋವು ಅದು ಕೇವಲ ಒಂದು ಸಾಕು ಪ್ರಾಣಿ ಅಲ್ಲ, ಅದು ನಮ್ಮ ಬಂಧು ಅನ್ನುವ ಭಾವದಿಂದ ಅದನ್ನು ಗೌರವಿಸಿದಂಥದ್ದನ್ನು ನಾವು ಕಣ್ಣಾರೆ ಕಂಡಿದ್ದೇವೆ. ಹಾಗಾಗಿಯೇ ನಮ್ಮಲ್ಲಿ ಗೋಪೂಜೆ ಬಂದರೆ ಎಂಥ ಒಂದು ಸಂಭ್ರಮ. ಬಹುಶಃ ಇವತ್ತಿನ ಮಕ್ಕಳಿಗೆ ಆ ಭಾಗ್ಯ ಇಲ್ಲ, ನಮಗೆಲ್ಲ ಆ ಸೌಖ್ಯ ಸುಖ ಇತ್ತು. ಯಾಕಂದ್ರೆ ಅಲ್ಲೆಲ್ಲೋ ಮನೆಯ ಅಂಗಳದಲ್ಲೋ ಅಥವಾ ಪಕ್ಕದಲ್ಲಿ ಸಣ್ಣ ತೋಡಿದ್ರೆ ದವನನ್ನು ಕರ್ಕೊಂಡು ಹೋಗುದು, ಅದರ ಮೈಯನ್ನು ಉಜ್ಜುವುದು, ಆಮೇಲೆ ಕರ್ಕೊಂಡು ಬಂದ ಮೇಲೆ ಅದರ ಮೈಗೆ ಚಿತ್ತಾರಗಳನ್ನು ಇಡುವುದು, ಅದಕ್ಕೊಂದು ಆರತಿ ಮಾಡುವುದು, ದನಗಳು ಒಂದರ ಕುತ್ತಿಗೆಯಲ್ಲಿದ್ದ ಹೂವನ್ನು ಇನ್ನೊಂದು ದನ ಕಿತ್ತು ತಿನ್ನುವ ಚಂದ, ಇದೆಲ್ಲ ನಾವು ಜೀವನದಲ್ಲಿ ನೋಡಿದ್ದೇವೆ. ಮಾತ್ರ ಅಲ್ಲ, ನಮಗೆ ಗೊತ್ತಿರಲಿ, ಭಾರತೀಯ ಪರಂಪರೆಯಲ್ಲಿ ಪ್ರತಿಯೊಂದು ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಪರಿಪೂರ್ಣ ಆಗಬೇಕಾದ್ರೆ ಗೋಗ್ರಾಸ ಕೊಡಬೇಕು ಅಂತ ನಮ್ಮಲ್ಲುಂಟು. ಅದು ಗತಿಸಿದಂತಹ ಪಿತೃಗಳಿಗೆ ಶ್ರಾದ್ದ ಮಾಡಲಿ, ದೇವಸ್ಥಾನದಲ್ಲಿ ಬ್ರಹ್ಮಕಲಶ ಮಾಡಲಿ, ಯಾವುದು ಮಾಡಿದರೂ ಕೂಡ ಅನ್ನದಾನ ಆರಂಭ ಆಗಬೇಕಿದ್ರೆ ಮೊದಲು ಗೋಗ್ರಾಸ ಕೊಟ್ಟು ಅವಳಿಗೆ ಕೈ ಮುಗಿದು ಆ ಮೂಲಕ ನಾವು ಉಳಿದ ಪ್ರಕ್ರಿಯೆಗಳನ್ನು ಆರಂಭ ಮಾಡುತ್ತೇವೆ. ಇನ್ನು ಬಲವರೊಂದು ಮಾತು ಹೇಳಿದರು, ಈ ಧರ್ಮಛತಿ ಧರ್ಮಛತ್ರ ಕಟ್ಟಿಸಿದ್ರೆ ಪುಣ್ಯ ಬರುತ್ತದೆ, ವಿದ್ಯಾರ್ಥಿ ನಿಲಯ ಕಟ್ಟಿಸಿದ್ರೆ ಪುಣ್ಯ ಬರುತ್ತದೆ, ಇದನ್ನೆಲ್ಲ ಹೇಳ್ತಾ ಹೇಳ್ತಾ ಹಾಗೆಯೇ ಗೋಶಾಲೆಯನ್ನು ಕಟ್ಟಿದವನು ಕೂಡ ಬಹಳ ಸೌಖ್ಯವನ್ನು ಈ ಜೀವನದಲ್ಲಿ ಹೊಂದುತ್ತಾನೆ ಅಂತ ಅವರು ಉಲ್ಲೇಖ ಮಾಡುತ್ತಾರೆ. ಈ ಗೋಶಾಲೆ ಕಟ್ಟಿದ್ರೆ ಯಾಕೆ ಉಲ್ಲೇಖ ಇದನ್ನು ಹೇಳುತ್ತಾರೆ ಅಂತಂದ್ರೆ, ಗೊತ್ತು ನಮಗೆ ಇವತ್ತು ಗೋವುಗಳನ್ನು ಸಾಕುವ ಪ್ರಕ್ರಿಯೆ, ಮತ್ತೆ ಗೋವುಗಳಿಗೆ ಅನ್ಯಾಯ ಮಾಡಬೇಡಿ ಅಂತ ಹೇಳಿದವರು ಕೂಡ ಕದ್ದು ಕದ್ದು ಮಾಡುವ ಅನ್ಯಾಯಗಳು, ಇದೆಲ್ಲವೂ ನಮಗೆ ಗೊತ್ತಿದೆ. ಆದರೆ ಯಾವುದೇ ಲಾಭದ ನಿರೀಕ್ಷೆ ಇಲ್ಲದೆಯೂ ಕೂಡ ಗೋವುಗಳನ್ನು ಸಾಕುವವರಿದ್ದಾರೆ. ಯಾಕಂದ್ರೆ ನನ್ನದೇ ಮನೆ ನೆಲ್ಲಿಕಾರಿನಲ್ಲಿ ನಮ್ಮ ಮನೆಯಲ್ಲಿರುವ ಎತ್ತುಗಳನ್ನು ಯಾರ್ಯಾರ ಮೂಲಕ ಕೇಳಿಸಿದಂತಹ ದರಿದ್ರ ಜನಗಳಿದ್ದಾರೆ. ಮಾರುವುದಾದ್ರೆ ಹೇಳಿ, ನೀವು ಹೊರಗೆ ಕಟ್ಟಿ, ಏನು ಹೇಳುವುದು ಬೇಡ, ನಾವು ರಾತ್ರಿ ತಗೊಂಡೋಗಿ ತಗೊಂಡೋಗುತ್ತೇವೆ ಅಂತ ಹೇಳಿದ ಅಯೋಗ್ಯರು ನಮ್ಮ ಊರಲ್ಲೇ ಇದ್ರು. ಆದರೆ ನಮ್ಮ ತಮ್ಮ ಹೇಳಿದ, ಯಾವ ಕಾರಣಕ್ಕೂ ಆ ಕೆಲಸ ಮಾಡುವುದು ಸಾಧ್ಯವೇ ಇಲ್ಲ, ಆ ಕಾರಣಕ್ಕಾದ್ರೆ ನಮ್ಮ ಜಾಗದೊಳಗೆ ನೀವು ಬರಬೇಡಿ ಅಂತ. ಇವತ್ತಿಗೂ ನಮ್ಮಲ್ಲಿ ಎತ್ತನ್ನು ಸಾಕುತ್ತಾ ಇದ್ದೇವೆ, ನಾವೇನು ಮಾರಲಿಲ್ಲ. ಕಾರಣ ಏನು ಅಂತಂದ್ರೆ, ಗೊತ್ತಿರಲಿ, ಗೋಮಾತೆ ಅಂದ್ರೆ ಕೇವಲ ದನ ಅಂತ ಮಾತ್ರ ಅರ್ಥ ಅಲ್ಲ. ಗೋವು ಅನ್ನುವ ಶಬ್ದದಿಂದ ಎತ್ತನ್ನು ಕೂಡ ಪ್ರತಿ ಪರಿಗ್ರಹಿಸಿದವರೇ ನಾವು. ಯಾಕೆ ಅಂದ್ರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಆಚರಣೆಗಳು ಎಷ್ಟು ಚೆನ್ನಾಗಿದ್ದವು ಅಂತಂದ್ರೆ, ಇವತ್ತಿಗೂ ಒಂದು ಮಗು ಹುಟ್ಟಿದಾಗ ಮಗುವಿಗೆ ದೊಡ್ಡ ದುರಂತ ಗ್ರಹಚಾರ ಉಂಟು, ದೋಷ ಉಂಟು ಅಂತಾದ್ರೆ ಆವಾಗ ಗೋಪ್ರಸವ ಶಾಂತಿ ಅಂತ ಮಾಡುತ್ತಾರೆ. ಮಗು ಅಮ್ಮನ ಹೊಟ್ಟೆಯಿಂದ ಹುಟ್ಟಿದ ಮಗುವನ್ನೇ ಗೋವಿನ ಹೊಟ್ಟೆಯ ತಳಭಾಗದಿಂದ ತಗೊಂಡು ಮಗು ಗೋವಿನ ಹೊಟ್ಟೆಯಿಂದ ಹುಟ್ಟಿ ಬಂತು ಅನ್ನುವ ಕಾರಣಕ್ಕೆ, ಅಂದ್ರೆ ಎಲ್ಲ ದೇವತೆಗಳ ಸಾನ್ನಿಧ್ಯ ಇರುವಂತಹ ಗೋವಿನ ಮೂಲಕ ಮಗು ಬಂದ್ರೆ ಆ ಮಗು ದೀರ್ಘಾಯುಷ್ಯವಂತನಾಗುತ್ತಾನೆ ಅನ್ನುವ ನಂಬಿಕೆಯೊಂದಿಗೆ ಕಂಟಕ ಪರಿಹಾರಕ್ಕೆ ಗೋಪ್ರಸವ ಶಾಂತಿ ಅಂತ ಮಾಡುವಾಗ ಗೋವೇ ನಮ್ಗೆ ಬೇಕಾದ್ದು, ಅದಕ್ಕೆ ಪ್ರತ್ಯೇಕ ಮಾಡ್ಲಿಕ್ಕೆ ಆಗುವುದಿಲ್ಲ. ಅಥವಾ ಕುದುರೆ ಉಂಟು ಅಂತ ಕುದುರೆ ಹಿಂದೆ ತರ್ಲಿಕ್ಕೆ ಆಗುವುದಿಲ್ಲ, ಆನೆ ಉಂಟು ಅಂತ ಆನೆಯ ಹೊಟ್ಟೆಯಿಂದ ತರ್ಲಿಕ್ಕೆ ಆಗುವುದಿಲ್ಲ. ಗೋವನ್ನು ಮಾತ್ರ ನಾವು ಅಂಗೀಕರಿಸ್ತೇವೆ. ಇನ್ನು ಈ ಮನುಷ್ಯ ಸತ್ತೋದಾಗಲೂ ಗೋವು ಬೇಕು. ಬಹುಶಃ ಈ ವೈದಿಕವಾದ ಹಿನ್ನೆಲೆ ಇದ್ದವರಿಗೆ ಗೊತ್ತಿರುತ್ತದೆ. ಈ ಸತ್ತವರಿಗೆ ಅಪರ ಸಂಸ್ಕಾರ ಮಾಡುವಾಗ ಅಲ್ಲೊಂದು ಕಡೆಯಲ್ಲಿ ವೃಷೋತ್ಸರ್ಗ ಅಂತ ಮಾಡ್ತಾರೆ. ವೃಷೋತ್ಸರ್ಗ ಅಂತಂದ್ರೆ ಗತಿಸಿದಂತಹ ವ್ಯಕ್ತಿಯ ಮೋಕ್ಷ ಪ್ರಾಪ್ತಿಗಾಗಿ ಮಕ್ಕಳು ಮಾಡುವಂತಹ ಕರ್ತವ್ಯ. ಅದರಲ್ಲಿ ಒಂದು ಎತ್ತು ಮತ್ತೆ ದನವನ್ನು ಜೊತೆಗೆ ಬಿಟ್ಟು ನೀವು ಹೋಗಿ ಹಾಯಾಗಿ ಸುತ್ತ ವಿಹಾರ ಮಾಡಿ, ಹುಲ್ಲನ್ನು ತಿಂದು ನೀರನ್ನು ಕುಡಿದು ಹಾಯಾಗಿರಿ ಅಂತ ಪ್ರಾರ್ಥಿಸಿ ಗೋವನ್ನು ಬಿಟ್ಟು ಬಿಡುವಂತಹ ಒಂದು ಪ್ರಕ್ರಿಯೆ ಉಂಟು. ಯೋಚನೆ ಮಾಡಿ, ನಮ್ಮ ಭಾರತದ ನಂಬಿಕೆಯಂತೆ ಗತಿಸಿದಂತಹ ವ್ಯಕ್ತಿಗೆ ಇನ್ನೊಂದು ಉತ್ತಮ ಲೋಕ ಪ್ರಾಪ್ತಿ ಆಗಬೇಕಾದ್ರೆ ಅದನ್ನು ಸಾಧ್ಯವಾಗಿಸುವುದಕ್ಕೆ ಒಬ್ಬಕ್ಕೆ ಗೋಮಾತೆ ಕಾರಣ ಆಗುವುದಾದರೆ, ಹುಟ್ಟಿದ ಮಗುವಿನ ದೋಷವನ್ನು ಕಳೆಯುವುದಕ್ಕೆ ಗೋಮಾತೆ ಬೇಕು. ಗತಿಸಿದಂತಹ ವ್ಯಕ್ತಿಯ ಅನಿಷ್ಟವನ್ನು ನಿವೃತ್ತಿ ಮಾಡಿ ಮೋಕ್ಷದ ಸುಖವನ್ನು ಕೊಡುವುದಕ್ಕೂ ಗೋಮಾತೆ ಬೇಕು ಅಂತಾದರೆ ಗೋವಿನ ಬಗ್ಗೆ ನಮಗೆ ಯಾವ ಪ್ರೀತಿ ಬೇಕು ಅನ್ನುವುದನ್ನು ನಾವೊಮ್ಮೆ ಅರ್ಥೈಸಿಕೊಳ್ಳಬೇಕಾದಂತಹ ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತೇನೆ. ಅಲ್ಲಿಂದ ಆಚೆಗೆ ಈಗ ಇವತ್ತಿಗೆ ಸಂತೋಷ ಏನು ಅಂತಂದ್ರೆ, ಈ ಆರ್ಥಿಕವಾಗಿ ಬಲಾಢ್ಯರಾದವರು ಕೂಡ ಗೋವನ್ನು ಸಾಕುತ್ತಾರೆ ಮತ್ತು ಆ ಮೂಲಕ ಸಂತೋಷವನ್ನು ಹೊಂದುತ್ತಾರೆ. ಬಹುಶಃ ಉದಯಣ್ಣನಿಗೆ ಗೊತ್ತಿರಬಹುದು, ಮುನಿಯಾಲಲ್ಲಿ ರಾಮಕೃಷ್ಣಾಚಾರ್ಯ ಅವರೊಂದು ಗೋಧಾಮ ಅಂತ ಮಾಡಿದ್ದಾರೆ. ಸಾಧ್ಯ ಆದರೆ ನಾವು ನೀವುಗಳೆಲ್ಲ ಹೋಗಿ ನೋಡಿ ಬರಬಹುದು. ಏನು ಅಂತ ಕೇಳಿದ್ರೆ, ಅದನ್ನು ಗೋವುಗಳನ್ನು, ಅನಾಥ ಗೋವುಗಳನ್ನು ಸಾಕುವುದಕ್ಕೆ ಅಂತ ಮಾಡಿದ್ದಲ್ಲ. ಆದರೆ ಆ ಗೋಧಾಮವನ್ನು ನಿರ್ಮಾಣ ಮಾಡಿದ್ದು ಯಾಕೆ ಅಂದ್ರೆ, ದೇಶೀಯ ತಳಿಯ ಗೋವುಗಳನ್ನು ಸಾಕಬೇಕು ಮತ್ತು ಆ ಗೋ ತಳಿಯನ್ನು ಅಭಿವೃದ್ಧಿಪಡಿಸಬೇಕು ಅನ್ನುವ ಕಾರಣಕ್ಕೆ ಅದನ್ನು ಮಾಡಿದ್ದಾರೆ. ಅವರ ಹತ್ರ ಈಗ ಅಲ್ಲಿಗೆ ಒಲ್ಲ ಒಂದು ಒಳ್ಳೆಯ ಜಾಗ ನಿರ್ಮಾಣ ಆಗಿದೆ. ಅಲ್ಲಿ ಕುದುರೆಗಳಿದ್ದಾವೆ, ಗೋವುಗಳಿದ್ದಾವೆ, ತೋಟ ಇದೆ, ಪ್ರಾಣಿ ಪಕ್ಷಿಗಳಿದ್ದಾವೆ, ಎಲ್ಲ ಇದ್ದಾವೆ. ನೋಡುವುದಕ್ಕೆ ಜನ ಬರುತ್ತಾರೆ. ಆದ್ರೆ ಅವ್ರೇನ ಏನಂತಾರೆ ಅಂದ್ರೆ, ಇಲ್ಲಿ ದಾರಿಯಲ್ಲಿ ಹೋಗುವವನು ವ್ಯರ್ಥ ಸಮಯ ಕಳೆಯುವವನು ಬಂದು ಸೆಲ್ಫಿ ತೆಗಿಲಿಕ್ಕೆ ಇರುವ ಜಾಗ ಅಲ್ಲ, ಇದಕ್ಕೊಂದು ಮೌಲ್ಯ ಉಂಟು, ಮೌಲ್ಯ ತಿಳಿದವನು ಇದರೊಳಗೆ ಬರಬೇಕು ಅಂತ. ಯಾಕೆ ಇದರೊಳಗೆ ಬರಬೇಕು ಅಂತಂದ್ರೆ, ಅಲ್ಲಿ ಹೋಗಿ ಸುಮ್ಮನೆ ತಿರ್ಗಾ ತಿರುಗಾಡಿ ಬರುವುದಲ್ಲ. ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಏನು ಅಂತ ಕೇಳಿದ್ರೆ, ಒಬ್ಬ ವಿದ್ಯಾರ್ಥಿ ಈ ಕಾಲದಲ್ಲಿ ಓದಿ ಉತ್ತಮ ಉತ್ತಮ ಶಿಕ್ಷಣ ಪಡೆದ ಮೇಲೆ ದುಡ್ಡು ಮಾಡಲಿಕ್ಕೆ ಹೊರದೇಶಕ್ಕೆಲ್ಲ ಹೋಗಬೇಕು ಅಂತಿಲ್ಲ. ಎಲ್ಲೋ ಹಾಳುಮೂಳು ಒಂದು ಎಕರೆ ಜಾಗ ಸಿಕ್ಕಿದ್ರೆ ವರ್ಷಕ್ಕೆ ಲಕ್ಷಾಂತರ ರೂಪಾಯಿಗಳನ್ನು ಅವನೇ ಸಂಪಾದನೆ ಮಾಡಬಹುದು. ನಾನು ಇದೇ ಗೋಧಾಮವನ್ನು ಕಟ್ಟಿ ಗೋವಿನ ಗೊಬ್ಬರ ಮಾರಿ ಬೆಂಜ್ ಕಾರ್ ತಗೊಳ್ಬೇಕು ಅಂತ ಅವ್ರು ಹೇಳ್ತಾ ಇದ್ರು. ಅದನ್ನು ಸಾಧ್ಯ ಮಾಡಿದ್ದಾರೆ ಕೂಡ ಅವರು. ಮಾತ್ರ ಅಲ್ಲ, ಗೋವನ್ನು ಹೇಗೆ ಸಾಕಬೇಕು, ಹೇಗೆ ಸಲಹಬೇಕು, ಬದಲಾದ ಕಾಲಘಟ್ಟದಲ್ಲಿ ಆ ಕಾಲಕ್ಕನುಗುಣವಾದ ವ್ಯವಸ್ಥೆಯ ಬಗ್ಗೆ ಮಾಹಿತಿ ಕೊಡ್ತಾರೆ. ಕೃಷಿಯನ್ನು ಹೇಗೆ ರೂಢಿಸಿಕೊಳ್ಳಬೇಕು. ಇವತ್ತು ನೀವು ಅಲ್ಲಿ ಹೋಗಿ ನೋಡಿದ್ರೆ ನಮ್ಮಲ್ಲೆಲ್ಲ ಹೇಳ್ತಾ ಬಂದ್ರಲ್ಲ, ಕೃಷಿಕ ಅಂದ್ರೆ ಅವ ರೈತ ದೇಶದ ಬೆನ್ನೆಲುಬು ಅಂತ. ಅವರು ರಾಮಕೃಷ್ಣಾಚಾರ್ಯ ಯಾವಾಗಲೂ ಹೇಳ್ತಾರೆ, ದೇಶದ ಬೆನ್ನೆಲುಬು ಅಂತ ಭಾಷಣ ಮಾಡುತ್ತಾರೆ, ಅವನನ್ನು ಭಿಕ್ಷುಕನ ಹಾಗೆ ಟ್ರೀಟ್ ಮಾಡುತ್ತಾರೆ. ಆದ್ರಿಂದ ಅದಲ್ಲ. ಅದಕ್ಕೋಸ್ಕರ ನೀವತ್ತಿ ಗೋಧಾಮಕ್ಕೆ ಹೋದರೆ ಅಲ್ಲಿ ಮೊದಲು ಕಾಣಿಸಿಕೊಳ್ಳುವುದು ಒಂದು ರೈತನ ಪ್ರತಿಮೆ. ಆ ರೈತನ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಅವನಿಗೆ ನಮಸ್ಕಾರ ಮಾಡಿ ಆರತಿ ಎತ್ತಿದ ಮೇಲೆ ಮತ್ತೆ ಬಾಕಿ ವಿಷಯಗಳನ್ನು ನೋಡುವಂತ ವ್ಯವಸ್ಥೆ ಇರುವುದಲ್ಲಿ. ಮಾತ್ರ ಅಲ್ಲ, ಅವರದ್ದೊಂದು ಬಹಳ ದೊಡ್ಡ ಕಲ್ಪನೆ ಇದೆ ಸರ್. ಏನು ಅಂತಂದ್ರೆ, ಒಂದು ಚಂದದ ದೇವರ ಗುಡಿಯ ಹಾಗೆ ನವಗ್ರಹ ಗುಡಿಯಾಗಿ ಒಂದು ಚಂದದ ಮಂಟಪ ಮಾಡಿದ್ದಾರೆ, ಒಂದು ಸಿಂಹಾಸನ ಇಟ್ಟಿದ್ದಾರೆ ಅದರ ಮೇಲೆ. ಅವರ ಭವಿಷ್ಯತ್ತಿನ ಕಲ್ಪನೆ ಏನು ಅಂತಂದ್ರೆ, ನಮ್ಮ ಗೋಧಾಮದಲ್ಲಿ ಮುಂದಕ್ಕೆ ರೈತಪೀಠ ಪ್ರಶಸ್ತಿ ಅಂತ ಒಂದು ಕೊಡಬೇಕು, ಲಕ್ಷಾಂತರ ರೂಪಾಯಿಗಳ ನಗದು ಬಹುಮಾನವನ್ನಿಟ್ಟು ಕೃಷಿಕರಾಗಿ ಅವರು ಮಾಡಿದ ಸಾಧನೆಗೆ ಮನ್ನಣೆಗಾಗಿ ಒಂದು ರೈತಪೀಠ ಅನ್ನುವುದನ್ನು ಸ್ಥಾಪನೆ ಮಾಡಿ ಅಭಿನಂದಿಸುವಂತಹ ಸಂಕಲ್ಪವನ್ನು ಕೂಡ ಅವರು ಮಾಡಿದ್ದಾರೆ. ಇದನ್ನು ಯಾಕೆ ನಾನು ಉಲ್ಲೇಖ ಮಾಡಿದೆ ಅಂತ ಕೇಳಿದ್ರೆ, ಇವತ್ತು ಬದುಕಿಗಾಗಿ ಗೋವುಗಳನ್ನು ಸಾಕುವವರಿದ್ದಾರೆ. ಬದುಕು ತೃಪ್ತವಾಗಿ ನಡೀತಾ ಉಂಟು ಅಂತ ಗೊತ್ತಿದ್ರೂ ಕೂಡ ಗೋವಿನ ಸಾಂಗತ್ಯದಿಂದ ಬದುಕು ಒಳ್ಳೆದಾಗ್ತದೆ ಅನ್ನುವ ಕಾರಣಕ್ಕೆ ಗೋವುಗಳನ್ನು ಸಾಕುವವರಿದ್ದಾರೆ. ಹಾಗಾಗಿ ಅವ್ರು ಯಾವಾಗಲೂ ಒಂದು ಮಾತು ಹೇಳುವುದಿದೆ, ಕೃಷ್ಣ ಜಗತ್ತಿಗೆ ಗೀತೆಯನ್ನು ಬೋಧಿಸಿದ, ಕೃಷ್ಣನ ವ್ಯಕ್ತಿತ್ವದ ಎತ್ತರಕ್ಕೆ ಒಂದು ಕಾರಣ ಗೋವು ಅಂತ ಅವರು ಉಲ್ಲೇಖ ಮಾಡುತ್ತಾರೆ. ಯಾಕೆ ಅಂದ್ರೆ, ನಮ್ಮ ಬೆಳುವಾಯಿಯ ಪಕ್ಕದಲ್ಲಿ ಒಬ್ಬ ಹುಡುಗ ಸಕ್ಕರೆ ಕಾಯಿಲೆಗೆ ತುತ್ತಾದವನು ಬೇಕಾದಷ್ಟು ಔಷಧ ಮಾಡಿದ. ಯಾರೋ ಹೇಳಿದ್ರಂತೆ ಗೋವುಗಳ ಸೇವೆ ಮಾಡಿದ್ರೆ ಸಕ್ಕರೆ ಕಾಯಿಲೆ ಕಡಿಮೆ ಆಗ್ತದೆ ಅಂತ. ಕೇಳಿದ ಅವ ಮನೆಯಲ್ಲಿ ಐದು ದನಗಳನ್ನು ಸಾಕಿದ್ದಾನೆ. ಪುರುಸೊತ್ತಿದ್ದಾಗಲೆಲ್ಲ ಗೋವುಗಳ ಜೊತೆ ಸೇವೆ ಅವನದ್ದು. ಬೆಳಗ್ಗೆದ್ದು ಮೊದಲ ಕೆಲಸವೇ ಗೋವುಗಳ ಸೇವೆ. ಅವನು ಸಕ್ಕರೆ ಕಾಯಿಲೆಗೆ ಮದ್ದು ಮಾಡದೆ ಸಕ್ಕರೆ ಕಾಯಿಲೆ ಗುಣ ಆಯಿತು ಅಂತ ಇವತ್ತು ನೆಮ್ಮದಿಯಿಂದ ಅವ ಹೇಳಿಕೊಳ್ಳುತ್ತಾನೆ. ಇದೇ ಗೋಧಾಮದಲ್ಲೂ ಕೂಡ ಅವರಿಟ್ಟುಕೊಂಡಂತಹ ವ್ಯವಸ್ಥೆ ಏನು ಅಂತ ಕೇಳಿದ್ರೆ, ಯಾರಾದರೂ ಆಸಕ್ತರಿದ್ರೆ ನೀವು ಬೆಳಿಗ್ಗೆ ಬೇಗ ಬರಬಹುದು ಅಥವಾ ಹಿಂದಿನ ದಿವಸ ಬಂದು ನಿಲ್ಲಬಹುದು. ಬೆಳಿಗ್ಗೆ ಬೇಗನೆ ಎದ್ದು ಮೊದಲು ಗೋವಿನ ಚಾಕರಿ ಮಾಡಿ, ಆಮೇಲೆ ಒಂದಷ್ಟು ನಡೆದಾಡಿ, ಅಲ್ಲೊಂದು ಆಯುರ್ವೇದದ ಗಿಡಗಳಿರುವ ನಾಗಬನ ಇದೆ, ಅಲ್ಲಿ ಕುಳಿತು ಧ್ಯಾನ ಮಾಡಿ, ಆಮೇಲೆ ದೇವರ ಸಾನ್ನಿಧ್ಯ ಇದೆ, ದೇವರಿಗೆ ಪೂಜೆ ಮಾಡಿ, ಉಪಾಹಾರ ಸ್ವೀಕಾರ ಮಾಡಿ, ಅಲ್ಲಿನ ವ್ಯವಸ್ಥೆಗಳನ್ನು ನೋಡಿ. ಯಾಕೆ ಅಂದ್ರೆ ಮನುಷ್ಯನ ಬದುಕಿನಲ್ಲಿ ಧ್ಯಾನ ಅಂತಂದ್ರೆ ಕೋಣೆಯಲ್ಲಿ ಬಾಗಿಲಾಕಿ ಕೂತ್ಕೊಂಡು ಕಣ್ಣು ಮುಚ್ಚಿ ಮೂಗು ಹಿಡ್ಕೊಳ್ಳುವುದಲ್ಲ, ಪ್ರಕೃತಿಯ ಜೊತೆಗಿನ ಬದುಕೇ ಧ್ಯಾನ ಅಂತ ಅವರು ಉಲ್ಲೇಖ ಮಾಡುತ್ತಾರೆ. ಹಾಗಿದ್ರೆ ಪ್ರಕೃತಿ ನಮಗೆ ಧ್ಯಾನ ಆಗುವುದು ಯಾಕೆ ಅಂತ ಕೇಳಿದ್ರೆ ಇಂಥದ್ದೇ ಸಂಕುಲಗಳ ಜೊತೆಗೆ. ಹಾಗಾಗಿ ಮನುಷ್ಯ ಯಾವತ್ತೂ ಕೂಡ ನಮ್ಮಲ್ಲಿ ಗೋವಿಗೆ ಮನು ದೇವರ ಹೆಸರಿಟ್ಟು ನಾವು ಕರೀತೇವೆ, ಒಂದು ಮಗುವಿನ ಹೆಸರಿಟ್ಟು ದೇವ್ ಕರುವನ್ನು ಕರೀತೇವೆ. ಯಾಕೆ ಅಂತ ಕೇಳಿದ್ರೆ ಅಲ್ಲಿರುವಂತಹ ದೈವತ್ವವನ್ನು ಗುರುತಿಸಿ. ಹಾಗಿದ್ರೆ ನಾವು ನೀವೆಲ್ಲ ಏನು ಮಾಡುವುದು? ಇವತ್ತಿಗೆ ನಮಗೆಲ್ಲೋ ಬಂದು ಐದು ಸೆಂಟ್ಸ್ ಅಲ್ಲಿ ಜಾಗ ಕಟ್ಟಿಕೊಂಡಿದ್ದೇವೆ ಪೇಟೆಯಲ್ಲಿ, ಅಲ್ಲ ಎಲ್ಲೋ ಫ್ಲಾಟ್ ಅಲ್ಲಿ ಇದ್ದೇವೆ, ದನ ಸಾಕುವ ಅನುಕೂಲಗಳು ನಮ್ಗಿಲ್ಲ ಅನ್ನುವುದಾದ್ರೆ ಸಾಕುವವರಿಗೆ ನಾವು ಉಪಕಾರ ಮಾಡುವುದು ಕೂಡ ಅದು ಗೋಸೇವೆಯ ಪುಣ್ಯವನ್ನೇ ನಮಗೆ ಕೊಡುತ್ತದೆ. ಅಲ್ಲದಿದ್ರೆ ನೀವು ಬೆಂಗಳೂರಿನಲ್ಲಿ ನೋಡಬೇಕು, ರಸ್ತೆ ಬದಿಯಲ್ಲಿ ನಿಂತ ದನಕ್ಕೆ ಯಾರೊಬ್ಬ ಬೆಳಿಗ್ಗೆ ಬಂದು ಹಣ್ಣು ತಿನ್ಲಿಕ್ಕೆ ಕೊಟ್ಟು ಅದಕ್ಕೆ ನಮಸ್ಕಾರ ಮಾಡಿ ಹೋಗುತ್ತಾನೆ. ಯಾಕಂದ್ರೆ ಒಬ್ಬ ಇಂಜಿನಿಯರ್ ಆಗೋ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬೆಂಗಳೂರಲ್ಲಿದ್ದಾನೆ, ಅವನಿಗೆ ಯಾರೋ ಹೇಳಿದ್ದಾರೆ ನಿನ್ನ ಪರಿ ಕಷ್ಟ ಪರಿಹಾರ ಆಗಬೇಕಿದ್ರೆ ಗೋ ಸೇವೆ ಮಾಡಬೇಕು ಅಂತ. ಫ್ಲಾಟ್ ಅಲ್ಲಿ ದನ ಕಟ್ಟಲಿಕ್ಕೆ ಆಗೋದಿಲ್ಲ ಅವನಿಗೆ. ಅದಕ್ಕೇನು ಮಾಡುದು? ರಸ್ತೆ ಬದಿಯಲ್ಲಿರುವ ದನಕ್ಕೆ ಅವನು ತಿಂಡಿ ಕೊಟ್ಟು ನಮಸ್ಕಾರ ಮಾಡಿ ಹೋಗುವುದನ್ನು ನಾನು ನೋಡಿದ್ದೇನೆ. ನಾವಿಲ್ಲಿ ಏನು ಮಾಡಬಹುದು ಅಂತ ಕೇಳಿದ್ರೆ, ಬಹುಶಃ ಇವತ್ತು ಗೋವಿನ ದತ್ತು ಸ್ವೀಕಾರ ಅಂತಿದೆ.
ಇವತ್ತು ಮಕ್ಕಳನ್ನು ದತ್ತು ತಕೊಂಡು ಜೀವನ ಕೊಡುವವರಿದ್ದಾರೆ. ಆದ್ರೆ ನನಗನ್ನಿಸುವುದು ಏನು ಗೊತ್ತಾ, ನಾನು ತುಂಬಾ ಭಾಷಣಗಳಲ್ಲಿ ಹೇಳಿದ್ದೇನೆ, ಯಾವ ತಾಯಿ ತಂದೆ ಗತಿ ಇಲ್ಲದ ಮಕ್ಕಳು ಅಂತ ತೊಟ್ಟಿಗೆ ಬಿಸಾಡಿದ ಮಕ್ಕಳನ್ನು ಎತ್ತುಕೊಂಡು ಬಂದು ಸಾಕಿದ್ರೋ ಆ ಮಕ್ಕಳು ಬೆಳೆದು ನಿಂತಾಗ ಅಪ್ಪ ಅಮ್ಮನಿಗೆ ವಿಷವನ್ನೇ ಕೊಟ್ಟದ್ದು. ಅಪ್ಪ ಅಮ್ಮ ಆತ್ಮಹತ್ಯೆ ಮಾಡಿಕೊಳ್ಳುವ ಕೆಲಸವನ್ನೇ ಆ ಮಕ್ಕಳು ಮಾಡಿದ್ದನ್ನು ನೋಡಿದ್ದೇನೆ ನಾನು. ಆದರೆ ಗೋವನ್ನು ದತ್ತು ಸ್ವೀಕಾರ ಮಾಡಿದ್ರೆ ಆತ್ಮಹತ್ಯೆ ಮಾಡಿಕೊಳ್ಳಬೇಕಾದ ಅಪ್ಪ ಅಮ್ಮ ಬದುಕುವಂತೆ ಗೋವುಗಳು ಮಾಡುತ್ತವೆ. ಆ ಕಾರಣಕ್ಕೆ ಗೋದಾನಕ್ಕೆ ಮೌಲ್ಯ ಹೆಚ್ಚು ಅಂತ. ಹಾಗಾದ್ರೆ ನಾವೇನು ಮಾಡಬಹುದು? ಇವತ್ತೊಂದಿಷ್ಟು ದುಡ್ಡು ಕೊಡಬೇಕು, ಸರಿ ಕೊಡುವ. ನಮ್ಮ ಹೆಸರಿನಲ್ಲಿ ಗೋವನ್ನು ಸಲಹುತ್ತಾರೆ, ಗೋವಿಗೆ ಸಂಬಂಧಪಟ್ಟ ಉತ್ಪನ್ನಗಳು ನಮ್ಮ ಪಾಲಿಗೆ ಕೊಡುತ್ತಾರೆ. ಅದರಿಂದ ನಾವು ಸುಖವಾಗಿರೋಣ. ಜೊತೆಗೆ ನಾವೆಲ್ಲ ಒಂದು ಗೋದಾನ ಮಾಡುವಂಥದ್ದು ದೊಡ್ಡ ಮೌಲ್ಯ ಏನೂ ಅಲ್ಲ, ನಮ್ಮ ಜೀವನದಲ್ಲಿ ಯಾವುದ್ಯಾವುದಕ್ಕೋ ಖರ್ಚಾಗಬಹುದಲ್ಲ. ಆದ್ರಿಂದ ಇಲ್ಲಿಗೆ ಸಂಬಂಧಪಟ್ಟ ಒಂದು ಮೌಲ್ಯವನ್ನು ಕೊಟ್ಟು ಆ ಗೋದಾನಕ್ಕೆ ಬೆಂಬಲವಾಗುವುದು ಅಲ್ಲ. ನಮ್ಮ ಇವತ್ತು ನಿನ್ನೆ ಪುತ್ತಿಗೆ ಸ್ವಾಮಿಗಳು ಮೊನ್ನೆ ಒಂದು ಒಳ್ಳೆಯ ಮಾತು ಹೇಳುತ್ತಾರೆ. ನಮ್ಮಲ್ಲಿ ಏನಾಗಿದೆ ಪರಿಸ್ಥಿತಿ ಅಂತ ಕೇಳಿದ್ರೆ, ಈ ದೇಶಕ್ಕೆ ಕಂಟಕ ಮಾಡಿದವರು, ರಾಷ್ಟ್ರದ್ರೋಹದ ಕೆಲಸ ಮಾಡಿದಂತವರ ಹುಟ್ಟುಹಬ್ಬ ಅಂತ ಸರ್ಕಾರ ರಜೆ ಕೊಡುತ್ತದೆ, ಕೃಷ್ಣ ಜನ್ಮಾಷ್ಟಮಿಗೆ ರಜೆ ಕೊಡ್ಲಿಕ್ಕೆ ಸರ್ಕಾರದ ರಜೆ ಇಲ್ಲ ಅಂತ ಮೊನ್ನೆ ಮಾತಾಡಿದ್ರು. ಮಾತ್ರ ಅಲ್ಲ, ನಾವು ನಮ್ಮ ಮನೆಯ ಮಕ್ಕಳ ಹುಟ್ಟುಹಬ್ಬವನ್ನು ಏನೆಲ್ಲ ಸಂಭ್ರಮ ಮಾಡುತ್ತೇವೆ. ಮೊನ್ನೆ ಮಂಗಳೂರಿನಲ್ಲಿ ಕೇಳಿದ್ರೆ ಒಬ್ಬ ಹದಿನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾನಂತೆ ಮಗುವಿನ ಬರ್ತ್ಡೇಗೆ. ಆದ್ರೆ ಕೃಷ್ಣ ಜನ್ಮಾಷ್ಟಮಿಯ ದಿವಸ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಪುರುಸೊತ್ತಿಲ್ಲ. ಆಯ್ತು, ಇಷ್ಟೆಲ್ಲ ಖರ್ಚು ಮಾಡಿದ್ದು ಯಾವುದಕ್ಕೆ ಅಂತ ಕೇಳಿದ್ರೆ, ನನಗೆ ಶ್ರೀಮಂತಿಕೆ ಉಂಟು ಅಂತ ಬಂದ ಮಕ್ಕಳಿಗೆ ಆಟದ ಸಾಮಾನು ಕೊಟ್ಟದ್ದು, ಇದ್ದವರಿಗೆ ಊಟ ತಿಂಡಿ ಮಾಡಿ ಮುಕ್ಕಾಲಂಶ ಬಿಸಾಡಿದ್ದು ಬಿಟ್ರೆ ಒಂದು ಗೋಶಾಲೆಗೆ ಕೊಟ್ಟದ್ದಿಲ್ಲ, ಒಂದು ಅನಾಥಾಶ್ರಮಕ್ಕೆ ಅನ್ನ ಕೊಟ್ಟ ಇತಿಹಾಸಗಳಿಲ್ಲ. ಹಾಗಾದ್ರೆ ನಾವೇನು ಮಾಡಬಹುದು? ನಾವು ಬದಲಾಗುವ. ನಾನು ಯಾವಾಗಲೂ ಯಾಕೆ ಹೇಳ್ತೇನೆ ಅಂತ ಕೇಳಿದ್ರೆ, ದೊಡ್ಡ ಪರಿವರ್ತನೆ ಸಾಧ್ಯವಾಗುವುದು ಒಬ್ಬ ವ್ಯಕ್ತಿಯ ಪರಿವರ್ತನೆಯಿಂದ, ಸುದೀರ್ಘವಾದಂತಹ ಪ್ರಯಾಣ ಆರಂಭ ಆಗುವುದು ಒಂದು ಹೆಜ್ಜೆಯಿಂದ, ಕೋಟ್ಯಂತರ ರೂಪಾಯಿಗಳು ಒಟ್ಟಾಗುವುದು ಒಂದು ಪೈಸೆಯಿಂದ. ಆ ಕಾರಣಕ್ಕೆ ನಮ್ಮ ಮನೆಯಲ್ಲಿ ನಮ್ಮ ಪರಿವರ್ತನೆಗಳನ್ನು ನಾವು ಮಾಡುವ. ಹಾಗಾದ್ರೆ ಏನ್ ಮಾಡಬಹುದು ಅಂತ ಕೇಳಿದ್ರೆ, ಸಾಧ್ಯ ಇದ್ರೆ ಮೊನ್ನೆ ಶಿವಮೊಗ್ಗದ ಕಾಲೇಜಿಗೆ ಹೋದಾಗ ಕಾಲೇಜು ಕಟ್ಟಿದವರು ಒಂದು ಮಾತು ಹೇಳಿದ್ರು, ಶರ್ಮಾಜಿ ನಮ್ಮಲ್ಲಿ ತುಂಬಾ ದೇವಸ್ಥಾನಗಳಿದ್ದ ದೇವರಿದ್ದಾರೆ, ನಾನು ದೇವಸ್ಥಾನಕ್ಕೆ ಹೋಗುವುದಿಲ್ಲ, ಯಾಕೆ ಅಂದ್ರೆ ಇಲ್ಲಿ ದೇವಸ್ಥಾನಗಳಲ್ಲಿರುವಂತಹ ಎಲ್ಲ ದೇವರುಗಳು ಮಕ್ಕಳ ರೂಪದಲ್ಲಿ ನನ್ನ ಶಾಲೆಯ ಆವರಣದಲ್ಲೇ ಇದ್ದಾರೆ, ಆದ್ರಿಂದ ಮಕ್ಕಳಲ್ಲಿ ದೇವರನ್ನು ನೋಡುತ್ತೇನೆ ಅಂತಂದ್ರು. ಈ ಮಾತು ಸತ್ಯ ಅಂತ ನಾವು ಒಪ್ಪುವುದಾದ್ರೆ, ನಾವು ವಾರಕ್ಕೊಮ್ಮೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗದಿದ್ರೆ ಚಿಂತಿಲ್ಲ, ವಾರಕ್ಕೆ ಒಮ್ಮೆ ಒಂದೆರಡು ಕೆಜಿ ಹಿಂಡಿ ತಂದು ಗೋಶಾಲೆಗೆ ಕೊಡುವ, ಯಾವುದಾದ್ರೂ ಒಂದು ದನಕ್ಕೆ ಕೊಡುತ್ತಾರೆ ಅದನ್ನು. ನಮ್ಮ ಮನೆಯಲ್ಲಿ ಮಗುವಿನ ಹುಟ್ಟು ಹಬ್ಬ ನಡೆಯುತ್ತದೆ, ಆ ದಿವಸ ಎಲ್ಲ ಸಂಭ್ರಮ ಮಾಡುತ್ತೇವಲ್ಲ, ಒಂದು ಚೀಲ ಗೋ ಹಿಂಡಿ ತಕೊಂಡೋಗಿ ಗೋಶಾಲೆಗೆ ಕೊಡುವುದಲ್ಲ, ಅದರ ಮೌಲ್ಯವನ್ನು ನಾವು ಗೋಶಾಲೆಗೆ ಕೊಡಬಹುದು. ದನವನ್ನು ಸಾಕ್ತಾರೆ, ಯಾಕಂದ್ರೆ ನಾನು ಅದನ್ನು ಮಾಡಿದ್ದೇನೆ ಅಂತ. ಇವತ್ತು ನಿಮ್ಗೆ ಹೇಳುವುದಕ್ಕೆ ನಮಗೆ ನೈತಿಕತೆ ಇರುವುದು ಆ ಕಾರಣಕ್ಕೆ. ಮತ್ತೆ ನಿಮ್ಗೆ ಗೊತ್ತಿರಲಿ, ನಮ್ಮಲ್ಲಿ ಮನೆ ಒಕ್ಕಲಾಗಬೇಕಿದ್ರೆ ದನ ಪ್ರವೇಶ ಮಾಡಬೇಕು.
ದನವನ್ನು ಮನೆಯೊಳಗೆ ತರ್ತೇವೆ. ದನವನ್ನು ಮನೆಯೊಳಗೆ ತಂದ ತಕ್ಷಣ ದನ ಜನ ನಿರೀಕ್ಷೆ ಮಾಡುವುದೇನು ಅಂತಂದ್ರೆ ದನ ಸೆಗಣಿ ಹಾಕಬೇಕು ಅಂತಲೇ ನಿರೀಕ್ಷೆ ಮಾಡುತ್ತಾರೆ. ಯಾಕೆ ಅಂದ್ರೆ ಆ ಗೋಮಯದಲ್ಲಿ ಲಕ್ಷ್ಮಿಯ ಸಾನ್ನಿಧ್ಯ ಉಂಟು ಅನ್ನುವ ಕಾರಣಕ್ಕೆ. ನಮ್ಮ ನಂಬಿಕೆ ಅದು. ಒಬ್ಬಾಕೆ ತಾಯಿಯ ಸ್ಥಾನದಲ್ಲಿರುವಂತಹ ಗೋಮಾತೆ ಮನೆಯೊಳಗೆ ಬಂದು ಅವಳಿಂದ ಗೋಮಯ ಆ ಮನೆಗೆ ಬಿತ್ತು ಅಂತಾದರೆ ಅಲ್ಲಿ ಲಕ್ಷ್ಮಿಯ ಸಾನ್ನಿಧ್ಯ ಸಿದ್ಧಿಸ್ತದೆ ಅನ್ನುವ ನಂಬಿಕೆಯೊಂದಿಗೆ ಗೋವನ್ನು ಪೂಜೆ ಮಾಡಿದವರು ನಾವು ಮಾತ್ರ ಅಲ್ಲ. ದೇವಸ್ಥಾನ ಕಟ್ಟುವ ಹಕ್ಕು ಮಾತ್ರ ನಮಗುಂಟು, ಅದಕ್ಕೆ ದನ ಬೇಡ. ಆದರೆ ಕಟ್ಟಿದ ದೇವಸ್ಥಾನ ತೆಗೀಬೇಕಿದ್ರೆ ಗೋವಿನ ಮೂಲಕವೇ ಶಿಖರವನ್ನು ಸಂಚಲನ ಮಾಡುತ್ತಾರೆ. ಯಾಕೆ ಅಂದ್ರೆ ಆ ಶಿಖರವನ್ನು ಅಲ್ಲಾಡಿಸುವ ಯೋಗ್ಯತೆ ಮನುಷ್ಯನಿಗಿಲ್ಲ, ಅದರ ಅರ್ಹತೆ ಇಲ್ಲ ಅವನಿಗೆ, ಆ ಪುಣ್ಯ ಸಂಚಯನ ಅವನ ಹತ್ರ ಇರುವುದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುವ ಕಾಲಕ್ಕೆ ಸಂಕೋಚ ಮಾಡಬೇಕಿದ್ರೆ ಗೋವಿನ ಮೂಲಕ ಶಿಖರವನ್ನು ಚಾಲನೆ ಮಾಡುತ್ತಾರೆ. ಒಮ್ಮೆ ನಾವು ಯೋಚನೆ ಮಾಡಬೇಕಾದ್ದು, ಹುಟ್ಟಿದ ಮನುಷ್ಯನ ಬದುಕು, ಒಂದು ಮಗು ಪ್ರಬುದ್ಧನಾಗಿ ಬೆಳೆಯುವುದಕ್ಕೆ, ಒಂದು ದೇವಸ್ಥಾನ ನಿರ್ಮಾಣ ಆಗುವುದಕ್ಕೆ, ದೇವಸ್ಥಾನದ ಪ್ರವೇಶಕ್ಕೆ, ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಎಲ್ಲದಕ್ಕೂ ನಮಗೆ ಗೋವು ಬೇಕು ಅಂತಾದ್ರೆ ಅದನ್ನು ಗಾವೋ ವಿಶ್ವಸ್ಯ ಮಾತರಹ ಅಂತ ಸುಮ್ಮನೆ ಹೇಳಿದ್ದಲ್ಲ. ಇನ್ನೂ ನಿಮ್ಗೆ ಅಲ್ಲಲ್ಲಿ ಅಲ್ಲಲ್ಲಿ ಎಡಬಿರಂಗಿಗಳೆಲ್ಲ ಸಿಗ್ತಾರೆ ನಮಗೆ ವ್ಯಂಗ್ಯ ಮಾಡುವವರು. ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ತುಂಬ ಪ್ರಚಾರ ಬಿದ್ದಿತ್ತದು. ಏನು ಅಂತ ಕೇಳಿದ್ರೆ, ಯಾರೊಬ್ಬ ಕೇಳಿದ್ನಂತೆ ಹೀಗೆ, ಅಲ್ಲ ನೀವು ಹೋಗಿ ಹೋಗಿ ಆ ದನವನ್ನೆಲ್ಲ ಅಮ್ಮ ಅಮ್ಮ ಅಂತ ಹೇಳುವುದೆಂತದಕ್ಕೆ ಹುಚ್ಚ ನಿಮ್ಗೆ, ಅದೇ ನಿಮ್ಮನ್ನು ಹೆತ್ತದ್ದ ಅಂತ. ಅದಕ್ಕೆ ತಿರುಗಿ ಹುಡುಗ ಕೇಳಿದ್ದಂತೆ, ಅಲ್ಲ ನೀವು ಯಾರನ್ನು ಫಾದರ್ ಫಾದರ್ ಅಂತೆಲ್ಲ ಹೇಳ್ತೀರಲ್ಲ, ಅವ್ರು ನಿಮ್ಮ ಅಪ್ಪನ ಅಂತ. ಬೇಕಿದ್ದ ಈ ಪ್ರಶ್ನೆ. ವಿಷಯ ಏನು ಅಂತಂದ್ರೆ, ಯಾರು ಯಾರನ್ನು ಹೇಗೆ ಕರೀತಾರೆ ಅನ್ನುವುದು ಅವಹೇಳನ ಮಾಡಲಿಕ್ಕೆ ಇರುವ ವಿಷಯ ಅಲ್ಲ. ಅವರವರ ಧರ್ಮ, ಅವರವರ ನಂಬಿಕೆ. ಆದ್ರಿಂದ ನಾವು ಇನ್ನೊಬ್ಬರನ್ನು ವ್ಯಂಗ್ಯ ಮಾಡಿದ್ರೆ ತಿರುಗಿ ಅವರು ನಮಗೆ ವ್ಯಂಗ್ಯ ಮಾಡುತ್ತಾರೆ. ಆದ್ರಿಂದ ಇನ್ನೊಬ್ಬರನ್ನು ವ್ಯಂಗ್ಯ ಮಾಡುವ ಕಾರ್ಯಕ್ರಮ ನಮಗೆ ಬೇಡ. ನಮ್ಮ ಪರಂಪರೆಯಲ್ಲಿ ನಮ್ಮ ಹಿರಿಯರು ಏನು ಹೇಳಿಕೊಟ್ಟಿದ್ದಾರೆ ಅದನ್ನು ಮಾಡುವ. ಯಾಕಂದ್ರೆ ಈ ಕೃಷ್ಣ ಜನ್ಮಾಷ್ಟಮಿ ಬಂತಲ್ಲ, ಕೃಷ್ಣನ ಕಥೆ ಕೇಳಿದರೆ ಹಾಲು ಮೊಸರು ಬೆಣ್ಣೆ ಕದ್ದ ಕೃಷ್ಣನ ಕಥೆ ನಮಗೆ ಸಿಗುತ್ತದೆ. ಯಾಕೆಂದ್ರೆ ಪರ್ಯಾಯವಾಗಿ ಅದೊಂದು ದೈವಿ ಲೀಲೆಯಾದರೂ ಕೂಡ ಒಬ್ಬ ಕದಿಯುವುದಾದ್ರೂ ಒಳ್ಳೆಯದನ್ನು ಕದಿಯಬೇಕು, ಒಳ್ಳೆಯದಕ್ಕಾಗಿ ಕದಿಯಬೇಕು ಅನ್ನೋದು ಆಶಯ ಇರುವುದು. ಹಾಗಾಗಿ ದೇವಲೀಲೆಗಳನ್ನು ಮನುಷ್ಯನ ಜೀವನಕ್ಕೆ ಹೊಂದಾಣಿಸಿ ನೋಡಬಾರದು. ಆದರೆ ಕೃಷ್ಣ ಜನ್ಮಾಷ್ಟಮಿ ನಮಗೆ ಗೋವಿನ ಸೇವೆಗೆ ಪ್ರೇರಣೆಯಾಗಬೇಕು, ಗೋಮಾತೆಯನ್ನು ಸಂರಕ್ಷಿಸುವುದಕ್ಕೆ ಅದು ಕಾರಣ ಆಗಬೇಕು. ಆದ್ದರಿಂದ ನಾನು ವಿನಂತಿ ಮಾಡುವುದು ಏನು ಅಂತಂದ್ರೆ, ಸಾಧ್ಯವಾದರೆ ನಮ್ಮ ಮನೆಯಲ್ಲಿ ಗೋವುಗಳನ್ನು ಸಾಕುವ. ಈಗ ನನ್ನ ಮನೆಯಲ್ಲಿ ಸಾಕಲಿಕ್ಕೆ ಬಾರ್ಕೂರ್ನಲ್ಲಿ ಸಾಧ್ಯ ಇಲ್ಲದಿದ್ರು ನಮ್ಮ ಊರಿನಲ್ಲಿ ನಾವು ಗೋವನ್ನು ಸಾಕ್ತೇವೆ, ಸಂತೋಷ ಇದೆ ನಮಗೆ. ಯಾರಿಗೆ ಸಾಧ್ಯ ಇಲ್ಲ ಅಂಥವರು ಇಂತಹ ಗೋಶಾಲೆಗಳಿಗೆ ನಮ್ಮದಾದ ಬೆಂಬಲವನ್ನು ಕೊಡುವ. ಮತ್ತೆ ಇನ್ನೊಂದು ನಾನು ನಿಮ್ಮಲ್ಲಿ ವಿನಂತಿ ಮಾಡುವುದು ಏನು ಅಂತಂದ್ರೆ, ಯಾರ ಮನೆಯಲ್ಲಿ ಮಕ್ಕಳಿಗೆಲ್ಲ ದನವನ್ನು ನೋಡುವ ಅವಕಾಶ ಇಲ್ಲವೋ ಗೋಶಾಲೆಗೆ ಕರ್ಕೊಂಡು ಮಕ್ಕಳ ಮೂಲಕ ಗೋಪೂಜೆಯನ್ನು ಮಾಡಿಸಬೇಕು. ನಮ್ಮ ಗೋಧಾಮದಲ್ಲಿ ಹಾಗೆ ಮಾಡುತ್ತಾರೆ. ಶಾಲೆ ಕಾಲೇಜಿನ ಮಕ್ಕಳೆಲ್ಲ ಬರ್ತಾರೆ, ಒಂದು ಮರದ ಬುಡದಲ್ಲಿ ದೊಡ್ಡ ಕಟ್ಟೆಯನ್ನು ಕಟ್ಟಿದ್ದಾರೆ, ಆ ಮಕ್ಕಳನ್ನು ಅದರ ಮೇಲೆ ಬಿಡುವುದು, ದನಗಳ ಹತ್ತ ಬಂದಾಗ ಅವುಗಳಿಗೆ ಆ ತಿಂಡಿ ಕೊಟ್ಟು ಅರಶಿನ ಕುಂಕುಮ ಹಚ್ಚಿ ಆರತಿ ಮಾಡುವುದು. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನೀವು ಅರ್ಚಕರನ್ನು ಕರೆದು ಗೋಪೂಜೆ ಮಾಡಿಸಿದ್ರೆ ನೀವು ಇಲ್ಲಿಂದ ಪೂಜೆ ಮಾಡ್ತೀರಿ, ನೀವೇ ಕೈಯಾರೆ ಪೂಜೆ ಮಾಡಿದ್ರೆ ಹೃದಯದಿಂದ ಮಾಡ್ತೀರಿ ಅಂತ. ಹಾಗಾಗಿ ಮಕ್ಕಳ ಕೈಯಲ್ಲಿ ಗೋಪೂಜೆಯನ್ನು ಮಾಡಿಸುವುದು, ಗೋವಿನ ಮೌಲ್ಯವನ್ನು ಹೇಳುವಂಥದ್ದು, ಅದಕ್ಕೆ ಪೂರಕವಾಗಿ ನಾವು ನಡೆಯಬೇಕಾದ್ದು ಇವತ್ತಿನ ಅವಶ್ಯಕತೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಒಂದು ಗೊತ್ತಿರಲಿ, ಯಾವತ್ತೂ ಕೂಡ ಅಧರ್ಮ ತಾಂಡವವಾಡುತ್ತದೆ ಅಂತಾದರೆ ಧರ್ಮದ ಉದ್ಧಾರಕ್ಕಾಗಿ ಭಗವಂತ ಅವತಾರವೆತ್ತಿ ಬರ್ತೇನೆ ಅಂತ ಹೇಳಿದ್ದಾನೆ. ಆ ಮಾತು ಒಂದಲ್ಲ ಒಂದು ರೂಪದಿಂದ ಈ ಜಾಗದಲ್ಲಿ ಸತ್ಯ ಆಗ್ತಾ ಬರ್ತದೆ. ಈ ನೆಲದಲ್ಲಿ ಯಾವತ್ತೂ ಕೂಡ ಧರ್ಮ ಅಳಿಯುವುದಕ್ಕೆ ಭಾರತದಲ್ಲಂತೂ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಎಲ್ಲ ಕಡೆಯಲ್ಲಿ ಅಧರ್ಮ ಬಂತು, ಆಳುವ ರಾಜನನ್ನೇ ಹೊಡಿತಾರೆ, ಬಡೀತಾರೆ, ಇದ್ದವರಿಗೆ ಅನ್ನ ನೀರಿಲ್ಲ ಅಂತ ಎಲ್ಲರೂ ಗತಿಗೆಟ್ಟಾಗ ಜಗತ್ತಿನ ಯಾವ ಮೂಲೆಯಲ್ಲಿ ಗತಿಗೆಟ್ಟವರಿದ್ರೂ ಕೂಡ ನಿಮ್ಗೆ ಅನ್ನ ಕೊಡುವುದಕ್ಕೆ ನಾವಿದ್ದೇವೆ ಅಂತ ಸ್ವಾಗತಿಸಿದ ಜಗತ್ತಿನ ಏಕೈಕ ರಾಷ್ಟ್ರ ಭಾರತ. ಆದ್ರಿಂದ ಯಾವತ್ತೂ ಕೂಡ ಭಾರತಕ್ಕೆ ಎಷ್ಟೇ ಕಷ್ಟ ಬಂದರೂ ಕೂಡ ಅದು ಏನು ಮಾಡ್ಲಿಕ್ಕೆ ಆಗುವುದಿಲ್ಲ. ಕೆಸರು ಎರಚಿದ್ರೆ ಸೂರ್ಯನಿಗೆ ಕೊಳೆ ಆಗುವುದಿಲ್ಲ, ಹಾಗೆ ನಮ್ಮ ಭಾರತದ ಕಥೆ. ಹಾಗಾಗಿ ಭಾರತೀಯ ಚಿಂತನೆಯ, ಭಾರತೀಯ ಪರಂಪರೆಯ ಅವಿಭಾಜ್ಯ ಅಂಗ ಗೋಮಾತೆ. ಆ ಕಾರಣಕ್ಕೆ ಅವಳನ್ನು ಸಂರಕ್ಷಿಸುವಂತಹ ಕಾಯಕಕ್ಕೆ ಇವರು ಮುಂದಾಗಿದ್ದಾರೆ. ನಮ್ಮಿಂದ ಸಾಧ್ಯವಾದ ಬೆಂಬಲವನ್ನು ಕೊಡ್ತಾ ಕೊಡ್ತಾ ಇದನ್ನು ಬೆಳಗಿಸುವ ಪ್ರಯತ್ನ ನಮ್ಮೆಲ್ಲರಿಂದ ಆಗಲಿ. ಅದಕ್ಕೆ ತಕ್ಕದಾದಂತಹ ಶಕ್ತಿಯನ್ನು ಭಗವಂತನು, ಭಗವತಿಯಾದ ಗೋಮಾತೆಯೊಳಗಿರುವ ಸರ್ವ ಸರ್ವದೇವತೆಗಳು ನಮಗೆ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.